ನಮಸ್ಕಾರ ಮಧುಕರ ಭಾಗವತ್ರೆ.
ನಮಸ್ತೆ.
ಪಣಂಬೂರು ಮಧುಕರ ಭಾಗವತರು ಅನ್ನುವಂಥ ಒಂದು ಹೆಸರು ಯಕ್ಷಗಾನದ ಜೊತೆ ಸೇರಿಕೊಂಡದ್ದು. ಯಾಕಂತ ಹೇಳಿದ್ರೆ ನೀವು ಯಕ್ಷಗಾನ ಸಂಘಟನೆಯಲ್ಲಿ ಇದ್ದೀರಿ.
ಹೌದು, ಸರಿ,
ಆದರೆ ಮುಖ್ಯವಾಗಿ ಅದರ ಜೊತೆಗೆ ನಿಮ್ಮ ವಿಶೇಷತೆ ಏನು ಅಂತ ಹೇಳಿದರೆ ನೀವು ವಾಯುದಳದಲ್ಲಿ ಕೆಲಸ ಮಾಡಿದವರು.
ಹೌದು,
ಈ ವಾಯುದಳದಲ್ಲಿ ಕೆಲಸ ಮಾಡುವುದು ಮತ್ತು ಯಕ್ಷಗಾನ ಸಂಘಟನೆ ಇದೆರಡೂ ಕೂಡ ಬೇರೆ ಬೇರೆ ವಿಭಾಗಗಳು.
ನಿಜ.
ನಿಮಗೆ ಈ ಕೆಲಸಕ್ಕಾಗಿ ಭಾರತೀಯ ವಾಯುದಳ ಅಥವಾ ಇಂಡಿಯನ್ ಏರ್ ಫೋರ್ಸಿಗೆ ಹೋಗಬೇಕು ಅಂತ ಯಾವಾಗಾದರೂ ಅನಿಸಿತ್ತ ಹೇಗೆ?
ಅಂಥ ಯೋಚನೆಗಳಿರಲಿಲ್ಲ.
ಹ್ಮ್
ಇಲ್ಲೇ ಕರ್ನಾಟಕ ಪಾಲಿಟೆಕ್ನಿಕಲ್ಲಿ ಡಿಪ್ಲೊಮಾ ಮಾಡಿದ ಸಮಯದಲ್ಲಿ ಒಬ್ಬರು ಇನ್ಸ್ಟ್ರಕ್ಟರ್ ಇದ್ದರು.
ಹ್ಮ್
ಅವರು ವಾಯುದಳ ರಿಟೈರ್ಡ್ ಪರ್ಸನ್.
ಹ್ಮ್
ಅವರ ಮುಖಾಂತರ ಒಂದು ಇನ್ಸ್ಪಿರೇಷನ್ ಸಿಕ್ಕಿತ್ತು ನಮಗೆ.
ಹ್ಮ್
ಯಾಕಂದರೆ ಅವರು ಫೌಂಡ್ರಿ ಸೆಕ್ಷನಲ್ಲಿ ಇದ್ದುಕೊಂಡು ಎಲೆಕ್ಟ್ರಾನಿಕ್, ರೇಡಿಯೋ ರಿಪೇರಿ ಎಂಥದೆಲ್ಲ ಉಂಟು ಅದನ್ನೆಲ್ಲವನ್ನು ಮಾಡ್ತಿದ್ರು.
ಹ್ಮ್ ಹ್ಮ್
ಆಗ ನಮಗೆ ಆಶ್ಚರ್ಯ ಆಗಿತ್ತು, ಎಂಥ ವಿಚಿತ್ರ ಮನುಷ್ಯಪ್ಪ ಅಂತ.
ಹ್ಮ್ ಹಾಂ
ಆಗ ಅವರನ್ನು ಕೇಳಿದಾಗ, ನೀವೆಲ್ಲ ಸರಿಯಾಗಬೇಕು ಅಂತಾದರೆ ಒಂದು ಭಾರತೀಯ ಸೇನೆಗೆ ಸೇರಬೇಕು ಅಂತ ಹೇಳುವಂಥ ಒಂದು ಮಾತು ಬಂತು. ಹೌದು, ಖಂಡಿತ. ಅವರ ಒಂದು ಪ್ರೇರಣೆಯಿಂದಾಗಿ ನಾನು ಭಾರತೀಯ ವಾಯುದಳಕ್ಕೆ ಸೇರಿದೆ.
ಹಾಂ ಹಾಂ ಸೇರ್ಲಿಕ್ಕೆ ನಿಮಗೆ ಅದಕ್ಕೆ ಪ್ರಿಪರೇಷನ್ ಅಂತ ಏನು ಬೇಕಾಗ್ಲಿಲ್ವಾ?
ಕೇಳಿದೆ ಕೆಲವರ ಹತ್ರ.
ಹಾಂ
ಆಗ ಇಲ್ಲಿ ನಮ್ಮ ಒಂದು ಇನ್ಫಾರ್ಮೇಷನ್ ಕೊಡುವಂಥ ಒಂದು ವಿಶೇಷ ವಿಂಗ್ ಇತ್ಯಾದಿಗಳಿರಲಿಲ್ಲ.
ಹ್ಮ್
ನೇರವಾಗಿ ಅಪ್ಲೈ ಮಾಡಿ ಬೆಂಗಳೂರಿಗೆ ಹೋದೆ.
ಹ್ಮ್
ಅಲ್ಲಿ ನನ್ನ ತಲೆಯಲ್ಲಿದ್ದದ್ದು ನಾನು ಹೇಗೆ ಅಂತ ಕೇಳಿದ್ರೆ, ನಾನು ಆಟೋಮೊಬೈಲ್ ಮಾಡಿದವ, ಅಲ್ಲಿ ಮೆಕ್ಯಾನಿಕಲ್ ಸೆಕ್ಷನಿಗೆ ಸೇರ್ತೇನೆ ಅಂತ. ಅವರ ಪರೀಕ್ಷೆಯಲ್ಲಿ ಸಾಧಾರಣ 300 ಚಿಲ್ಲರೆ ಜನರಲ್ಲಿ ನಾವೊಂದು 28 ಜನ ಮಾತ್ರ ಸೆಲೆಕ್ಟ್ ಆಗಿದ್ದು.
ಓಹೋ.
ಅದರಲ್ಲಿಯೂ ಮೆಡಿಕಲ್ನಲ್ಲಿ ಒಂದು 10 ಜನ ಹೋದರು.
ಹ್ಮ್
ಒಂದು 17-18 ಜನ ಮಾತ್ರ ಸೆಲೆಕ್ಟ್ ಆದದಲ್ಲಿ ನಾನು ಪ್ರಥಮ ವಿಭಾಗದಲ್ಲಿ ತೇರ್ಗಡೆ ಆದ ಕಾರಣ, ನೀನು ಯಾಕೆ ಎಲೆಕ್ಟ್ರಾನಿಕ್ಸ್ ವಿಭಾಗಕ್ಕೆ ಹೋಗಬಾರ್ದು ಅಂತ ಕೇಳಿದರು ಅವರು.
ಹಾಂ ಸರಿ,
ಅನುಭವ ಇಲ್ಲ, ಸುದ್ದಿ ಕೂಡ ಗೊತ್ತಿಲ್ಲ ಅಂತ ಹೇಳುವಾಗ, ನೀನು ಯಾಕೆ ತಲೆಬಿಸಿ ಮಾಡ್ತಿ ಮಾರ, ಏರ್ಫೋರ್ಸ್ ಅನ್ನ ಹಾಕ್ತದೆ, ಟ್ರೈನಿಂಗ್ ಕೊಡ್ತದೆ, ನಿನ್ನನ್ನು ನೋಡಿಕೊಳ್ತದೆ ಅಂತ ಹೇಳಿದರು. ಹೌದು, ಖಂಡಿತ. ಹಾಗೆ ಅಲ್ಲಿ 3 ವರ್ಷದ ಕೋರ್ಸ್ ಮಾಡಿ ಅಲ್ಲಿಯೂ ಎಲೆಕ್ಟ್ರಾನಿಕ್ಸಲ್ಲಿ ಡಿಪ್ಲೊಮಾ ಪ್ರತಿಜ್ಞೆಯನ್ನು ಸಂಪಾದಿಸಿದೆ.
ಅದು ಸರಿ. ಈಗ ಮೊದಲನೇದಾಗಿ ಅಲ್ಲಿ ಸೇರಬೇಕಿದ್ರೆ ನೀವು ಕೆಲವೆಲ್ಲ ಪರೀಕ್ಷೆಗಳುಂಟು ಅಂತ ಹೇಳಿದ್ರಿ. ಯಾವ ಥರದ ಪರೀಕ್ಷೆಗಳು ನಿಮಗೆ ನೆನಪುಂಟಾ? ಹಾಂ
ಖಂಡಿತವಾಗಿಯೂ ಪ್ರಪ್ರಥಮ ದೈಹಿಕ ಪರೀಕ್ಷೆ, ಹೈಟ್, ವೆಯ್ಟ್, ಚೆಸ್ಟ್ ಇತ್ಯಾದಿಯಲ್ಲಿ ಔಟ್ ಆಗಿ ಸುಮಾರು ಜನ ಹೋಗ್ತಾರೆ.
ಹ್ಮ್ ಹ್ಮ್
ಎಂಬರಾಸ್ಮೆಂಟ್ ಅಂತ ಕೇಳಿದರೆ ಹೋದ ಕೂಡಲೇ ಅಂಗಿ ಬಟ್ಟೆ ತೆಗೆಸಿ ಚಡ್ಡಿಯಲ್ಲಿ ನಿಲ್ಲಿಸ್ತಾರೆ.
ಹ್ಮ್
ಅಷ್ಟೊತ್ತಿಗೆ ಕೆಲವರು ಮುಜುಗರಾಗಿ ಹೋಗುವವರು ಇದ್ದಾರೆ. ಅಂದರೆ ಅದನ್ನು ನಿಜವಾಗಿ ಅದು ಪ್ರಥಮ ಪರೀಕ್ಷೆ ಯಾಕೆ ಅಂತ ಕೇಳಿದರೆ, ನಾವು ಅಂಥ ಮುಜುಗರಕ್ಕೆ ಒಳಗಬಾರದು ದೃಷ್ಟಿಯಿಂದಲೇ ಮಾಡುವಂಥ ಪರೀಕ್ಷೆಗಳದು.
ಓಹೋ, ಅದು ಸರಿ.
ಅದರಲ್ಲಿ ಯಾರು ಇನ್ ಬರ್ತಾರ ಅವರಿಗೆ ಪ್ರತಿ ಹಂತದಲ್ಲಿ ಒಂದೊಂದು ಗಂಟೆಯ ಪರೀಕ್ಷೆಗಳು, ಒಂದೊಂದು ಗಂಟೆಯ ಬೇರೆ ಬೇರೆ ಸಬ್ಜೆಕ್ಟ್ನ ಪರೀಕ್ಷೆಗಳಲ್ಲಿ ಪಾಸಾದವರ ಹೆಸರು ಕರೀತಾರೆ, ಅವರು ಪುನಃ ಒಳಗೆ ಬರಲಿಕ್ಕೆ, ಫೇಲ್ ಆದವರು ಹೋಗಲಿಕ್ಕೆ.
ಹಾಂ ಹಾಂ ಹ್ಮ್ ಹ್ಮ್
ಹಾಗೆ 2 ದಿನ ನಮಗೆ ರಿಟರ್ನ್ ಟೆಸ್ಟ್ಗಳಿತ್ತು.
ಹ್ಮ್
ಮ್ಯಾಥ್ಸ್, ಜನರಲ್ ಸೈನ್ಸ್ ಇತ್ಯಾದಿ ಆ್ಯಪ್ಟಿಟ್ಯೂಡ್ ಟೆಸ್ಟ್ ಎಲ್ಲವೂ ಇತ್ತು.
ಹ್ಮ್
ಪ್ರತಿ ಪರೀಕ್ಷೆಯಲ್ಲಿಯೂ ತೇರ್ಗಡೆ ಆದವರು ಮಾತ್ರ ಮುಂದಿನ ಪರೀಕ್ಷೆಗೆ ಕೂತ್ಕೊಳ್ಳಿಕ್ಕೆ.
ಹಾಂ
ಹಾಗೆ 2 ದಿನ ಬೆಂಗಳೂರಲ್ಲಿ ಪರೀಕ್ಷೆ ಇದ್ದು, ಮತ್ತೆ ಮೊದಲು ದೈಹಿಕ ಪರೀಕ್ಷೆ ಪ್ರಿಲಿಮಿನರಿ, ಹೈಟ್ ವೇಟ್ ಟೆಸ್ಟ್ ಮಾತ್ರ.
ಹ್ಮ್ ಹ್ಮ್ ಹ್ಮ್
ಥರೋ ಮೆಡಿಕಲ್ ಟೆಸ್ಟಿಗೆ ಮತ್ತೆ ನಾವು ಹೋಗಬೇಕು.
ಹ್ಮ್ ಅದು ಎಲ್ಲಿ?
ಅದು ಒಂದು ದಿನದ ಪರೀಕ್ಷೆ. ಅದು ಬೆಂಗಳೂರಲ್ಲಿ ಟ್ರೈನಿಂಗ್ ಕಮಾಂಡ್ ಅಂತ ಜಾಲಹಳ್ಳಿಯಲ್ಲಿದೆ.
ಹ್ಮ್ ಹ್ಮ್
ಅಲ್ಲಿ ಭೂತಕನ್ನಡಿ ಹಿಡಿದು ಇಂಚಿಂಚು ದೇಹವನ್ನು ನೋಡ್ತಾರೆ, ಏನು ನ್ಯೂನತೆಗಳಿರಬಾರ್ದು ಎಂಬ ದೃಷ್ಟಿಯಿಂದ.
ಹಾಂ ಹ್ಞೂ ಹ್ಞೂ.
ಥರೋ ಮೆಡಿಕಲ್ ಟೆಸ್ಟ್ ಅದು. ಅದರಲ್ಲಿ ಪಾಸಾದ ನಂತರ ನಮ್ಮನ್ನು ಅದೇ ದಿವಸ ಟ್ರೈನಿಂಗ್ ಕಮಾಂಡಿಂದ ಟ್ರೈನಿಂಗ್ ಇನ್ಸ್ಟಿಟ್ಯೂಟಿಗೆ ಕಳಿಸ್ತಾರೆ.
ಅಲ್ಲಿ ಮತ್ತೆ ನಿಮಗೆ ಸಮಯ ಇರಲಿಲ್ಲ.
ಮೆಡಿಕಲ್ ಟೆಸ್ಟಿಗೆ ನಾವು ಈ ಪರೀಕ್ಷೆಯಲ್ಲಿ ಪಾಸಾಗಿ ಹೋಗುವಾಗ ಅದಕ್ಕೆ ಒಳಗೆ ಹೋದು ಅಂತೇಳಿ ಅರ್ಥ, ಮತ್ತು ನಮಗೆ ಮನೆಗೆ ಬರುವಂಥ ವಿಷಯಗಳಿಲ್ಲ.
ಹಾಂ,
ಅದಕ್ಕೆ ತಯಾರಾಗಿ ಬನ್ನಿ ಅಂತೇಳಿಯೇ ಅವರದ್ದು ಕಾಗದ ಪತ್ರ.
ಅದು ಸರಿ, ಅದು ಸರಿ.
ಮೊದಲಿಗೆ ಸೆಲೆಕ್ಟ್ ಆದವ್ರನ್ನ 6 ತಿಂಗಳು ಬಿಡುವುದಿಲ್ಲ ಅಂತೇಳಿ.
ಓ ಓ, ನಿಮಗೆ ಮನೆಯಲ್ಲಿ ಇದಕ್ಕೆ ಹೋಗ್ಲಿಕ್ಕೆಲ್ಲ ಏನು ತೊಂದರೆ ಏನಿರಲಿಲ್ವಾ?
ಹಾಗೆ
ಒಪ್ಪಿದ್ದಾರಾ?
ಇದ್ದಾರೆ ಅಂತ ಕೇಳಿ, ನಾನು ಒಬ್ಬನೇ ಮಗ, ಇದ್ದಾರೆ ಹುಡುಗಿಯರು 3 ಜನ ಇದ್ದಾರೆ, ಹೇಳಿದೆ ಹೋಗ್ತೇನೆ ಅಂತೇಳಿ.
ಹಾಂ ಹಾಂ
ನನ್ನ ತಂದೆ ಸ್ವಾತಂತ್ರ್ಯ ಕೊಡುವವರು, ನಿನಗೇನು ಮನಸ್ಸಲ್ಲಿ ಕಾಣ್ತದೆ ಅಂತ ಬರ್ತಾ ಅದನ್ನು ಮಾಡು ಮಾರಾಯ ಅಂತೇಳಿ.
ಹಾಂ ಹಾಂ.
ಆದ ಕಾರಣ ನನಗೆ ಮನೆಯಲ್ಲಿ ಒಂದು ಅಡೆತಡೆ, ಮಿಲಿಟ್ರಿಗೆ ಹೋಗ್ತಾನೆಂಬಂಥ ಭಯ ಇತ್ಯಾದಿಗಳು ಎಂಥದ್ದು ಇರಲಿಲ್ಲ.
ಇರಲಿಲ್ಲ. ಮೊದಲಿಗೆ ಮಿಲಿಟ್ರಿಗೆ ಸೇರಿದ್ರಿ. ಸೇರುವಾಗ ಮೊದಲಿಗೆ ಟ್ರೈನಿಂಗ್ ಅಂತ 6 ತಿಂಗಳಲ್ಲಿ ಏನು ನೀವು ಕಲ್ತ್ರಿ?
6 ತಿಂಗಳಲ್ಲಿ ಬೇಸಿಕ್ ಡ್ರಿಲ್ಸಿಂದ ಹಿಡಿದು ಬೆಳಗ್ಗೆ ಸಾಧಾರಣ 5 ಗಂಟೆಯಿಂದ ಹೆಲ್ತ್ ರನ್ನಿಂದ ಹಿಡಿದು ಒಂದು ಬ್ರೇಕ್, ತಿಂಡಿ 7 ಗಂಟೆಗೆ, 7:30ರಿಂದ 2 ಗಂಟೆವರೆಗೆ ಕ್ಲಾಸು, ಬೇರೆ ಬೇರೆ ಸಬ್ಜೆಕ್ಟ್.
ಹ್ಞೂ ಹ್ಞೂ
ಅದರಲ್ಲಿ SLC ಲೆವೆಲಿದ್ದು ಸಬ್ಜೆಕ್ಟ್ಗಳು ಇವೆ. ಬೇಸಿಕ್ ಟ್ರೈನಿಂಗ್ 6 ತಿಂಗಳು. ಅದರಲ್ಲಿ ಆದ ನಂತರ 28 ದಿನ ರಜೆ. ಎಷ್ಟು ಸ್ಟ್ರಿಕ್ಟ್ ಇರ್ತಾರ ಇನ್ಸ್ಟ್ರಕ್ಟರ್ಸು, ಹಗಲು ಪೆರೇಡ್ ಟೈಮಲ್ಲಿ, ಟ್ರೈನಿಂಗ್ ಟೈಮಲ್ಲಿ, ಕ್ಲಾಸಿನ ಟೈಮಲ್ಲಿ. ಸಂಜೆ ನಾವು ಬ್ಯಾಚುಲರ್ಸ್ ಆದ ಕಾರಣ ಅಷ್ಟೇ ಪ್ರೀತಿಯಿಂದ ಒಂದು ಮನೆಯ ಪ್ರೀತಿಯನ್ನು ಕೊಟ್ಟು ಸಮೇತ ನಮ್ಮನ್ನು ವಿಚಾರಿಸಿಕೊಳ್ತಾರೆ.
ಹಾಂ ಸರಿ.
ಉದಾಹರಣೆಗೆ ಒಂದು ಟ್ರೈನಿಂಗಲ್ಲಿ ನಾವು ಪಕ್ಕ ಈ ದಾಲ್ ಇತ್ಯಾದಿಗಳಿಗೆ ಒಗ್ಗದವರು ಇಲ್ಲಿಯವರು, ಹೆಸರು ಬೇಳೆ ಅದು ನಮಗೆ ಪಕ್ಕ ನೋಡುವಾಗ ಸೆಗಣಿ ನೀರಿನಾಗೆ ಕಾಣ್ತದೆ ಸ್ವಾಮಿ.
ಹ್ಞೂ ಹ್ಞೂ ಹ್ಞೂ
ಇಂಗ್ರೀಡಿಯೆಂಟ್ಸು ಏನು ಬೇಕಾ ಅದೆಲ್ಲ 100% ಕರೆಕ್ಟು, ನಾಲಿಗೆ ರುಚಿ ಅಂತ ಉಂಟಲ್ಲ ಅದು ಸೇರುವುದಿಲ್ಲ.
ಹೌದು.
ಹಾಗೆ ತುಂಬ ಜನ ಫುಡ್ ವೇಸ್ಟ್ ಮಾಡಿದೆವು, ಒಂದು 10 ಜನ ನಾವು ಹಿಡಿಯುವುದಿಲ್ಲ ಅಂತೇಳಿ. ಏನು ಕಂಪ್ಲೇಂಟ್ ಕೊಡುವಾಗ ರುಚಿ ಇಲ್ಲ ಅಂತೇಳಿ. ಹೌದಾ ಮಕ್ಕಳೇ, ರುಚಿ ಇಲ್ವಾ, ವಿಷಯ ಭಾಳ ಖುಷಿ ಆಯಿತು, ನಾಳೆಯಿಂದ ನಮಗೆ ಮೃಷ್ಟಾನ್ನ ಭೋಜನ ಸಿಗ್ತದೆ ಅಂತೇಳಿ, ನಮ್ಮ ಊರಿನ ಊಟ ಅಂತ. ಮಾರನೇ ದಿವಸ ಮಧ್ಯಾಹ್ನ 2 ಗಂಟೆಗೆ ಊಟ ಆದ ನಂತರ ಹಿಂದೆಗೆ ಹ್ಯಾವರ್ ಸ್ಯಾಕ್ ಅಂತೇಳಿ ಬ್ಯಾಗ್ ಕಟ್ಟಿ 4 ಇಟ್ಟಿಗೆ ಇಟ್ಟು 4 ದಿನ ಟ್ರೈನಿಂಗ್ ಸಂಜೆವರೆಗೆ. ಬಿದ್ದರೆ ಎತ್ತಲಿಕ್ಕಿಲ್ಲ ನಮ್ಮನ್ನು, ಅವನಾಗಿ ಹೇಳ್ಬೇಕು, ಅಯ್ಯೋ ಪಾಪ ಅಂತ ಕಂಡು ಎತ್ತಿದರೆ ಅವನನ್ನು ಹೊತ್ತುಕೊಂಡು ಇವ ಹೋಗಬೇಕು ರೌಂಡು.
ಹಾಂ ಓ
ಮಾರನೇ ದಿವಸ ನಮಗೆ ಆ ಮೂಂಗು ದಾಲ್ನ ಊಟ ಫಸ್ಟ್ ಕ್ಲಾಸ್ ಸೇರಿತು. ಯಾಕಂತ ಹೇಳಿದ್ರೆ ಹಾಗೆ ಟ್ರೈನಿಂಗ್ ಆಗಿದೆ, ಹಸಿವಾಗಿತ್ತು ನೋಡಿ, ಅಷ್ಟೊತ್ತಿಗೆ ನಾಲ್ಗೆ ರುಚಿ ಕಮ್ಮಿಯಾಗಿ ಹೊಟ್ಟೆ ತುಂಬಿತ್ತು. ಇಂಥದ್ದೆಲ್ಲ ಟ್ರೈನಿಂಗೆಲ್ಲ ವಿಶೇಷಗಳು.
ಓಹೋ.
ಬಾಡಿ ನಮ್ಮನ್ನು ತುಂಬ ಟಫ್ ಮಾಡ್ತಾರೆ, ಶೇಪ್ ಚೇಂಜ್ ಮಾಡ್ತಾರೆ, ಅಂಥದ್ದು ಕಠಿಣ ಟ್ರೈನಿಂಗು.
ದಿವಸಕ್ಕೆ ಎಷ್ಟು ಗಂಟೆ ಟ್ರೈನಿಂಗು?
ಬೆಳಗ್ಗೆ 9:30 ತನಕ ಪೆರೇಡ್ ಟ್ರೈನಿಂಗ್ ಇತ್ಯಾದಿಗಳು ದೈಹಿಕವಾದಂಥದ್ದು.
ಹ್ಞೂ
9:30ರಿಂದ 1:30 ತನಕ ಕ್ಲಾಸು, ಅದು ಥಿಯರಿಟಿಕಲ್ ಎಲ್ಲ ವಿಷಯಗಳು ಕೂಡ.
ಹ್ಞೂ
ಮತ್ತು ಊಟ, ರೆಸ್ಟ್. ಸಂಜೆ ವಾರದಲ್ಲಿ ಕೆಲವು ದಿನ PT ಸಂಜೆ, ಅಲ್ಲಿಗೆ ಮುಗೀತು ಟ್ರೈನಿಂಗ್.
ಹ್ಞೂ ಹಾಂ ಸರಿ.
6:30ರಿಂದ 8 ಗಂಟೆಗೆ ಊಟ ಆಗಿ 10 ಗಂಟೆಗೆ ಲೈಟ್ ಆಫ್ ಮಾಡಿ ಮಲ್ಕೊಳ್ಳತಕ್ಕದ್ದು.
ಹ್ಞೂ
ಲೈಟ್ ಆಫ್, ಮೈನ್ ಸ್ವಿಚ್ ಬಂದು ಆಫ್ ಮಾಡಿ ಹೋಗ್ತಾರೆ, ಕರೆಂಟಿದ್ದು ಫ್ಯಾನ್ ಮಾತ್ರ ತಿರುಗುದು.
ಓ
ಅಂಥ ಟ್ರೈನಿಂಗ್. ನನಗೆ ನಿದ್ದೆ ಬರೋದಿಲ್ಲ, 1 ಗಂಟೆ ಪಟ್ಟಾಂಗ ಹೊಡಿತೇನೆ ಇತ್ಯಾದಿಗಳಿಲ್ಲ. 6 ಗಂಟೆಗೆ ಸಂಜೆ ಆದ ಕೂಡಲೇ ಮಾಸ್ಕಿಟೋ ನಟ್ಟನ್ನು ಟಕ್ ಇನ್ ಮಾಡಬೇಕು. ಹೊರಗೆ ಬರೋದಾದ್ರೆ ಫುಲ್ ಸ್ಲೀವಲ್ಲಿ ಬರಬೇಕು, ನುಸಿ ಕಚ್ಚಬಾರ್ದು ಎಂಬ ದೃಷ್ಟಿಯಿಂದ.
ಹಾಂ
ಅಷ್ಟು ಕಾಳಜಿ ವಹಿಸ್ತಾರೆ.
ಹಾಂ ಸರಿ,
ಒಂದು ಜ್ವರ ಬಂದರೆ ನಮ್ಮಲ್ಲಿ ಹೆಚ್ಚಾಗಿ ಬೇರೆ ಇನ್ಸ್ಟಿಟ್ಯೂಷನ್ ರಜೆ ಹಾಕೋದು, ನಮ್ಮಲ್ಲಿ ಜ್ವರ ಬಂದರೆ ಅದು ಸಹ ಡ್ಯೂಟಿಯೇ.
ಹೌದು,
ಯಾಕೆ ನಾವು ಬೆಳಗ್ಗೆ ಸಿಕ್ ರಿಪೋರ್ಟ್ ಅಂತ ಮಾಡಿ ಡಾಕ್ಟರ್ ಸಮೇತ ಮಿಲಿಟ್ರಿಯವರೇ, ಅದು ಡಾಕ್ಟರ್ ನೋಡಿದ ಕೂಡಲೇ ಗೊತ್ತಾಗ್ತದೆ ಅವರಿಗೆ ಇವನಿಗೆ ಎಂತ ಇಲ್ಲ ಅಂತ. Don't worry, you are fit, go for duty ಅಂತ ಅಲ್ಲಿ ಕಳಿಸಿ ಆಯಿತು. ಅದೇ ಟ್ರೀಟ್ಮೆಂಟ್ ಅವನಿಗೆ. ಆದ ಕಾರಣ ನಿಜವಾಗಿ ಯಾರಿಗೊಂದು ಜ್ವರ ಇತ್ಯಾದಿ ಬಂತ ಅವನಿಗೆ ರೆಸ್ಟ್ ಎಂಬುದು ಕೂಡ ಡ್ಯೂಟಿಯೇ, ಅದು ಡ್ಯೂಟಿಯಲ್ಲಿ ಬರ್ತದೆ, ಅದಕ್ಕೆ ರಜೆ ಹಾಕುವಂಥ ಅವಶ್ಯಕತೆಗಳೆಲ್ಲ ಇರುವುದಿಲ್ಲ.
ಅದು ಸರಿ.
ಅಂಥ ಒಂದು ಕಠಿಣತಮವಾದ ಸಂತೋಷಪಟ್ಟ ಟ್ರೈನಿಂಗ್ ಅದು. ಒಬ್ಬರಿಗೆ ತುಂಬ ಕಷ್ಟ ಕೂಗುವಾಗ ನಮಗೆ ನೆಗೆ ಬರೋದು ಅಂತ, ನಮಗೆ ಸಹ ಅಷ್ಟೇ ಕಷ್ಟ ಆಗಿದೆ. ಆದರೆ ಅದನ್ನು ನೆಗಾಡಿಕೊಂಡೇ ನಾವು ಸುಧಾರಿಸಿಕೊಂಡು 6 ತಿಂಗಳು ಬಹಳ ಎಂಜಾಯ್ ಮಾಡಿದ್ದೇವೆ.
ಹಾಂ, ಹೋಗಿದ್ದೀರಿ. ಸೊ ಈಗ ಸಾಮಾನ್ಯವಾಗಿ ಮಿಲಿಟರಿಯ ಟ್ರೈನಿಂಗ್ ಅಂತ ಹೇಳುವಾಗ ಕೆಲವರೆಲ್ಲ ಓಡಿ ಹೋಗುವ ಕ್ರಮ ಉಂಟು, ಆಗುದಿಲ್ಲ ಅಂತ. ನಿಮಗೆ ಹಾಗೇನಾದರೂ ಒಂದು ಸಲ ಹೋಗುವಂತ ಏನಾದರೂ ಆದುಂಟಾ?
ಇಲ್ಲ, ಒಮ್ಮೆ ಕಣ್ಣಲ್ಲಿ ನೀರು ಬಂದಿದೆ. ಅಲ್ಲಿ ಸಾಮೂಹಿಕ ಶಿಕ್ಷೆ ಉಂಟು, ಅದು ಒಬ್ಬನಿಗೆ ಅಂತಲ್ಲ, ಅದು ಮಾಡಿದವನನ್ನು ಸಿಕ್ಕಬೇಕು ಅಂತಿಲ್ಲ.
ಹ್ಞೂ
ಅಷ್ಟೊತ್ತಿಗೆ ನೆಕ್ಸ್ಟ್ ಟೈಮು ಯಾರು ಮಾಡ್ತಾನೆ ಅವನ ಹೆಸರು ಹೇಳಿ ಎಂಬಂಥ ಶಿಕ್ಷೆ ಅದು.
ಹಾಂ
ಆಗ ಈ ಮಂಕಿ ವಾಕ್ ಅಂತ ನಾವು ಕೆಳಗೆ ಕೂತ್ಕೊಂಡು ಕಾಲಿನ ಎಡೆಯಿಂದ ಕೈ ಹಾಕಿ ಕಿವಿಯನ್ನು ಹಿಡಿದು ಅವ ಹೇಳುವಷ್ಟು ದೂರ ನಡಿಬೇಕು.
ಹ್ಞೂ ಹ್ಞೂ ಓ
ಅಷ್ಟೊತ್ತಿಗೆ ತುಂಬ ಬಿದ್ದು ರಕ್ತ ಗಂಟಲೆಲ್ಲ ಬರೋ ಚಾನ್ಸ್ಗಳುಂಟು. ಹಾಗೆ ಒಮ್ಮೆ ರಕ್ತ ಬರುವಾಗ ಮನೆಯನ್ನು ಎಣಿಸಿದ್ದು ಹೌದು ನನಗೆ 6 ತಿಂಗಳಲ್ಲಿ.
ಹ್ಞೂ
ಮತ್ತು ಕೂಡಲೇ ಸಮಾಧಾನ ಆಯಿತು. ಯಾಕೆಂತ ಕೇಳಿದರೆ ಸಂಜೆ ಬಂದು ಅವರೇ ಯಾರು ನಮ್ಮನ್ನು ಪನಿಷ್ಮೆಂಟು ಟ್ರೈನಿಂಗ್ ಕೊಟ್ಟಿದ್ದಾರೆ ಅವರೇ ಬಂದು ಮುಲಾಮ್ ತಿಕ್ಕುವಾಗ ಅಥವಾ ಮುಲಾಮ್ ಕೊಟ್ಟು ಸಮಾಧಾನ ಮಾಡುವಾಗ ಖುಷಿಯಾಯಿತು. ಅದಕ್ಕೆ ನಾವು ಕೂಡಲೇ ಉಗ್ಗಿಕೊಂಡೆವು.
ಅದು ಸರಿ. ಈಗ 6 ತಿಂಗಳು ಟ್ರೈನಿಂಗ್ ಆದ ಮೇಲೆ ಮತ್ತೆ ಏನು ನಿಮಗೆ ಕೆಲಸ ಹೇಗೆ?
6 ತಿಂಗಳ ಟ್ರೈನಿಂಗ್ ಆದ ಕೂಡಲೇ ನಾವು ನೆಕ್ಸ್ಟ್ ಬರುವಾಗ ರಿಸಲ್ಟ್ ಅನೌನ್ಸ್ ಆಗಿಟ್ಕೊಂಡು ಯಾವ ಯಾವ ಬ್ರ್ಯಾಂಚಿಂದ ಸೆಲೆಕ್ಟ್ ಆಗಿರ್ತೇವೆ. ಎಲೆಕ್ಟ್ರಾನಿಕ್ಸಲ್ಲಿ ಸಮೇತ radar, electrical, instrument, photo, radio ಇತ್ಯಾದಿ ಬೇರೆ ಬೇರೆ ವಿಭಾಗಗಳಿವೆ. ಅವರವರ ಮಾರ್ಕಿಗೆ ಅನುಸಾರವಾಗಿ ಹೆಚ್ಚಾಗಿ ಹೈಯೆಸ್ಟ್ ಮಾರ್ಕ್ ಬಂದವರಿಗೆ ರಡಾರ್ ಸೆಕ್ಷನ್ಗೆ ಅಂತ ಲೆಕ್ಕ. ಹಾಗೆ ನಮಗೆ ಅಲ್ಲಿ ಹೋದ ಕೂಡಲೇ ಪುನಃ ಟ್ರೈನಿಂಗ್ ಸೆಂಟ್ರಲ್ಲಿ ಇಂಟರ್ನಲ್ ಟ್ರೈನಿಂಗ್ ಸೆಂಟರ್ ಚೇಂಜ್ ಆಗ್ತದೆ, ಸಬ್ಜೆಕ್ಟ್ ವೈಸೇ ಪಾಠಗಳು ಶುರುವಾಗ್ತದೆ. ನಾನು ರಡಾರ್ಗೆ ನನ್ನನ್ನು ತೆರಗಡೆಯಾಗಿ ನಾನು ಅಲ್ಲಿ ಪುನಃ 1 ವರ್ಷದ ಕೋರ್ಸನ್ನು ರಡಾರಲ್ಲಿ ಮಾಡಿದೆ.
ಈ ರಡಾರ್ ಟ್ರೈನಿಂಗ್ ಹೇಗೆ ಇರ್ತದೆ ಅದು?
ನಮಗೆ ಎಲ್ಲ ವಿಷಯದಲ್ಲಿಯೂ ಟ್ರೈನಿಂಗ್ ಸಿಗ್ತದೆ. ಯಾಕೆಂತ ಹೇಳಿದ್ರೆ ಗ್ರೌಂಡ್ ರಡಾರ್ ಸಹ ಇದೆ, ಏರ್ಬೋನ್ ರಡಾರ್ ಇದೆ, ವಿಮಾನದ ರಡಾರ್ಗಳಿದೆ.
ಹ್ಞೂ
ಅಲ್ಲಿ ಬೇಸಿಕ್ ಟ್ರೈನಿಂಗ್ಗಳು ಮಾತ್ರ.
ಹ್ಞೂ ಹ್ಞೂ
ಸರ್ವೆಲೆನ್ಸ್ ರಡಾರು ಅಂತ ಆಗಿದ್ದು ಈಗ ತುಂಬ ಚೇಂಜ್ ಆಗಿದೆ, ಬದಲಾಗಿದೆ. P-30M ಅಂತ ಎಲ್ಲಿ ವಿಮಾನ ಹಾರಾಡ್ತದ ಅದರ ಎಲೆಕ್ಟ್ರಾನಿಕ್ ಸ್ಕೋಪಲ್ಲಿ ಅದರ ಬ್ಲಿಪ್ ಕಾಣ್ತದೆ. ಅದನ್ನು ಟ್ರ್ಯಾಕ್ ಮಾಡಿ ಏನು ಅದು ಹಾಸ್ಟೆಲ್ ವಿಮಾನವ, ನಮ್ಮದು ವಿಮಾನವ ಎಂಥದ್ದೊಂದು ಇನ್ಫಾರ್ಮೇಷನ್ ತೆಕ್ಕೊಂಡು ಅಪ್ ಟು ಡೇಟ್ ಮಾಡುವಂಥ ಕಾರ್ಯಕ್ರಮಗಳು ಗ್ರೌಂಡ್ ರಡಾರಲ್ಲಿ ಇರ್ತದೆ, ಸರ್ವೆಲೆನ್ಸ್ ರಡಾರ್ ಅಂತ. ವಿಮಾನದ ರಡಾರ್ನಲ್ಲಿ ಅದರ ಲೇಸರ್ನ ಬಗ್ಗೆ, ಅದರ ಲೇಸರ್ ಗೈಡೆಡ್ ಬಾಂಬ್ನ ಬಗ್ಗೆ ಅಂಥದ್ದೆಲ್ಲ ಟ್ರೈನಿಂಗ್ಗಳು ಇರ್ತದೆ. ಏರ್ ಸರ್ವೆಲೆನ್ಸು ಸಹ ಇದೆ. ಅದರಲ್ಲಿ ನ್ಯಾವಿಗೇಷನ್ ಸಿಸ್ಟಮ್ನ ಬಗ್ಗೆ ಸಂಪೂರ್ಣ ರಡಾರೇ ಕಂಟ್ರೋಲ್ ಮಾಡುವಂಥದ್ದು, ಅದರ ಬೇಸಿಕ್ ಟ್ರೈನಿಂಗನ್ನು ಕೊಡಲಾಗ್ತದೆ 1 ವರ್ಷ 2 ತಿಂಗಳಲ್ಲಿ. ಆನಂತರ ನಮ್ಮದು ಪೋಸ್ಟಿಂಗ್ ಆಗ್ತದೆ ಬೇರೆ ಬೇರೆ ಕಡೆಗೆ.
ಪೋಸ್ಟಿಂಗ್.
ಅಲ್ಲಿ ವಿಷಯಗಳೇ ಬೇರೆ, ಯಾಕಂದರೆ ಈ ಬೇಸಿಕ್ ಮಾತ್ರ ನಾವು ಕಲ್ತದ್ದು. ಅಲ್ಲಿ ಹೋದ ನಂತರ ಅಲ್ಲಿ ಯಾವ ಯಾವ ಡಿಪಾರ್ಟ್ಮೆಂಟ್ ಉಂಟು ಅದಕ್ಕೆ ನಾವು ಒಗ್ಗಿಕೊಂಡು ಅಲ್ಲಿ ಪುನಃ ಟ್ರೈನಿಂಗ್ಗಳಿದೆ.
ಅದು ಸರಿ,
3 ತಿಂಗಳು 6 ತಿಂಗಳು ಇತ್ಯಾದಿ ಟ್ರೈನಿಂಗ್ಗಳಿದೆ.
ಅದು ಸರಿ. ಈಗ ನೀವು ಇಲ್ಲಿ ರಡಾರ್ ಟ್ರೈನಿಂಗ್ 1 ವರ್ಷ 1.5 ವರ್ಷ ತಗೊಂಡ್ರಿ ಒಟ್ಟು.
ತಗೊಂಡ್ರೆ
ಆನಂತರ ನಿಮಗೆ ಫಸ್ಟ್ ಪೋಸ್ಟಿಂಗ್ ಎಲ್ಲಿ ಆಯಿತು?
ಫಸ್ಟ್ ಪೋಸ್ಟಿಂಗ್ ನನಗೆ ಶಿಲಾಂಗ್ ಹೆಡ್ ಕ್ವಾರ್ಟರ್ಸಲ್ಲಿ ಆಯಿತು. ಅದು ಈಸ್ಟರ್ನ್ ಏರ್ ಕಮಾಂಡಿನ ಹೆಡ್ ಕ್ವಾರ್ಟರ್ಸ್.
ಹಾಂ
ಇಡೀ ನಮ್ಮ ಕಮಾಂಡು ಅಂದರೆ ಸಾಧಾರಣ ಬೇ ಆಫ್ ಬೆಂಗಾಲ್ನ ಈ ಎಂಡಿನಿಂದ ಪಶ್ಚಿಮ ಬಂಗಾಳದಿಂದ ಈಸ್ಟರ್ನ್ ಸೆಕ್ಟರ್ನ ಕೊನೆಯ ಪಾಯಿಂಟಿನವರೆಗೆ ಬರ್ತದೆ.
ಹ್ಮ್
ಅದರ ಎಲ್ಲ ಸ್ಟೇಷನ್ಗಳು ಸಿಗಿಸುವಂಥ ನಾವು ಇನ್ಚಾರ್ಜ್ಗಳು.
ಹ್ಮ್
ಅಲ್ಲಿ ಹಾರುವಂಥ ಎಲ್ಲ ನಮೂನೆಯ ವಿಮಾನಗಳು ಇತ್ಯಾದಿಗಳ ಕಂಟ್ರೋಲಿಂಗ್, ಅದರ ರಿಪೋರ್ಟಿಂಗ್, ಎಲ್ಲಿ ಏನಾಯಿತು ಎಂಬುದಕ್ಕೆ ನಾವು ರಡಾರಲ್ಲಿ ನೋಡಿಕೊಂಡು ಇನ್ಸ್ಟ್ರಕ್ಷನ್ಸ್ ಗೈಡೆನ್ಸ್ ಕೊಡಬೇಕಾಗ್ತದೆ.
ಹ್ಮ್
ಇನ್ಕ್ಲೂಡಿಂಗ್ the civil flights ಕೂಡ.
ಓಹೋ,
ಸಿವಿಲ್ ಫ್ಲೈಟ್ ಕೂಡ ನಮ್ಮ ಅಂಡರಲ್ಲಿ ಹಾರೋದು.
ಹಾಂ,
ಯಾಕೆಂದರೆ ನಮ್ಮದು ವಿಮಾನ ಅವರ ವಿಮಾನಕ್ಕೆ ತಾಗಬಾರ್ದಲ್ಲ ಹೋಗುವಾಗ.
ಹೌದು, ಹಾಂ
ಆ ದೃಷ್ಟಿಯಿಂದ ಸಿವಿಲ್ ಫ್ಲೈಟ್ಸ್ಗಳಿಗೆ ಪ್ರೀ ಡಿಟರ್ಮಿನ್ಡ್ ರೂಟ್ ಅಂತಿದೆ. ಅವರು ಇಷ್ಟೇ ದೂರದಲ್ಲಿ ಇಷ್ಟೇ ವಿಡ್ತಲ್ಲಿ ಹಾರಬೇಕು ಅಂತ ಇದೆ. ಮಿಲಿಟರಿ ವಿಮಾನಗಳಿಗೆ ಪ್ರೀ ಡಿಟರ್ಮಿನ್ಡ್ ರೂಟ್ಸ್ ಇಲ್ಲ. ನೇರ ಇಲ್ಲಿಂದ ಬೆಂಗಳೂರು ಅಂತಾರೆ, ನೇರ ಬೆಂಗಳೂರಿಗೆ ಹೋಗೋದು.
ಹಾಂ
ಉದಾಹರಣೆಗೆ ಇಲ್ಲಿಯೇ ಒಂದು ಸಿವಿಲ್ ವಿಮಾನ ಹಾರಬೇಕು ಅಂತಾದರೆ ಅವ ಹಾಸನದಲ್ಲಿ ಹೋಗಿ ಹಾಸನದಲ್ಲಿ ರಿಪೋರ್ಟಿಂಗ್ ಪಾಯಿಂಟ್ ಅಂತಿದೆ, ಅಲ್ಲಿ ರಿಪೋರ್ಟ್ ಮಾಡಿ ಮತ್ತೆ ಬೆಂಗಳೂರಿಗೆ ಹೋಗಬೇಕು.
ಹ್ಮ್ ಹಾಂ ಹಾಂ
ಅದು ಪ್ರೀ ಡಿಟರ್ಮಿನ್ಡ್ ರೂಟ್ಸು ಅಂತ. ಅವರು ಆಯಾ ಪಾಯಿಂಟಲ್ಲಿ ರಿಪೋರ್ಟ್ ಮಾಡಲೇಬೇಕು.
ಹಾಂ
ಅವರ ಆ ದಾರಿಯನ್ನು ವೈಲೇಟ್ ಮಾಡಿದ ಕೂಡಲೇ ಅದು ಬಾಕಿಯವರಿಗೆ ತೊಂದರೆ ಆಗ್ತದೆ, ಅದು ಪನಿಷೇಬಲ್ ಅಫೆನ್ಸ್ ಅವರಿಗೆ.
ಹಾಂ ಹಾಂ
ಆದ ಕಾರಣ ಮಿಲಿಟರಿಯ ವಿಮಾನಗಳಿಗೆ ಹಾಗೆ ಇಲ್ಲ, ಇಲ್ಲಿಂದ ಡೆಲ್ಲಿಗೆ ಹೋಗಬೇಕು, ಡೆಲ್ಲಿಗೆ ನೇರ ಕೋರ್ಸ್ ಸೆಟ್ ಮಾಡಿದರೆ ಆಯಿತು. ಆದ ಕಾರಣ ಸಿವಿಲ್ ಫ್ಲೈಟ್ಸ್ ಕೂಡ ನಾವು ಅದನ್ನು ಕಂಟ್ರೋಲ್ ಮಾಡ್ತಿದ್ದೆವು. ಯಾಕಂತ ಕೇಳಿದರೆ ನಮ್ಮ ಅಂಡರಲ್ಲಿ ಅವರ ಡಿಪಾರ್ಟ್ಮೆಂಟ್ ಏವಿಯೇಷನ್ ಸಹ ಬರೋ ಕಾರಣ ನಮ್ಮ ಫ್ಲೈಟ್ಸ್ಗಳಿಗೆ ತೊಂದರೆ ಆಗಬಾರದ ರೀತಿಯಿಂದ ಅವರು ಸಹ ನಮ್ಮ ಅಂಡರಲ್ಲಿಯೇ ಕೆಲಸ ಮಾಡಬೇಕಾಗ್ತದೆ.
ಹ್ಞೂ ಅದು ಸರಿ. ಈಗ ನೀವು ಶಿಲಾಂಗಲ್ಲಿ ಕೆಲಸಕ್ಕೆ ಸೇರಿದ್ರಿ, ನಿಮಗೆ ಇಲ್ಲಿಂದ ಅದು ಒಂಥರ ಬೇರೆ ಅಂತ ಅನಿಸ್ಲಿಲ್ವಾ?
ತುಂಬ ವಿಚಿತ್ರ ಕಂಡಿದೆ. ಯಾಕೆಂತ ಕೇಳಿದರೆ ಈಗ ತುಂಬ ಸುಧಾರಿಸಿದೆ ಒಂದು 30-40 ವರ್ಷದಲ್ಲಿ. ಆಗ ಅಲ್ಲಿ ಟ್ರೈಬಲ್ ಸಂಖ್ಯೆಯೇ ಜಾಸ್ತಿ.
ಹ್ಞೂ
ಹೊರಗೋದರೆ ನಮ್ಮನ್ನು ನಮ್ಮ ಇಂಡಿಯಾದವರೆಂಬಂಥ ಭಾವನೆಯಿಂದ ನೋಡ್ತಾ ಇದ್ದರು. ಅಂದರೆ ಅವರು ಇಂಡಿಯಾದವರಲ್ಲ ಎಂಬಂಥದ್ದು ಒಂದು ಒಳಗಿಂದ ಒಂದು ಅಂತಸತ್ತು ಇತ್ತು ಅವರಿಗೆ, ಆ ಟ್ರೈಬಲ್ಸ್ ಅವರೆಲ್ಲ.
ಅದು ಸರಿ. ಹಾಂ, ಇದು ಯಾವ ವರ್ಷ ಸುಮಾರು?
ಇದು 79-80ನೇ ಇಸ್ವಿಯ ವಿಷಯಗಳು.
ಹಾಂ
2 ವರ್ಷ ಶಿಲಾಂಗಲ್ಲಿದ್ದೆ. ಅಲ್ಲೇ ಜನಜೀವನ ಇತ್ಯಾದಿ ಹಾಸುಕ್ಕಾಗಿ ವಿಚಿತ್ರ ನಮ್ಮ ಯಕ್ಷಗಾನದಲ್ಲಿ ಬರ್ತದೆ, ಪ್ರಮೀಳಾ ರಾಜ್ಯ ಅಂತ ಬರ್ತದೆ.
ಹಾಂ
ಅಲ್ಲಿ ನಾವು ನೋಡಿದ್ದು ಸತ್ಯವೇ. ಯಾಕೆ ನಾನು ಯಕ್ಷಗಾನದ ಬೇಸಿಕ್ಕಿಂದ ಇಲ್ಲಿಂದ ಹೋದವ.
ಹಾಂ
ಅಲ್ಲಿ ಹೆಂಗಸರು ಗಲ್ಲದಲ್ಲಿ ಕೂತ್ಕೊಳ್ಳೋದು, ಗಂಡಸರು ಹೋಗಿ ಗದ್ದೆಯಲ್ಲಿ ಅಗ್ದು ಕೆಲಸ ಮಾಡೋದು, ಹೆಂಗಸರ ಯಜಮಾಂತಿಯರು.
ಹಾಂ ಹ್ಞೂ ಓ,
ಆಗ ನಾವು ಹೇಳ್ತಿದ್ದೆವು ಇದು ನಿಜವಾದ ಪ್ರಮೀಳ ರಾಜ್ಯ ಮಾರಾಯ ಅಂತ ಹೇಳಿ ನೋಡ್ತಿದ್ದೇವೆ. ಅಲ್ಲಿಯ ಅನುಭವಗಳು ಹಾಗೆ.
ಅದು ಸರಿ. ಹಾಂ
ಅಲ್ಲಿಯೂ ನಮಗೆ ಕನ್ನಡ ಸಂಘ ಇತ್ಯಾದಿಗಳಿತ್ತು.
ಹಾಂ
ನಾರ್ತ್ ಈಸ್ಟ್ ಯೂನಿವರ್ಸಿಟಿ ಅಂತ, ನೇಹು ಅಂತ, ಅಲ್ಲಿ ಕನ್ನಡಿಗರು ಮಂಗಳೂರಿನವರಿದ್ದರು.
ಹಾಂ.
2 ವಿಜಯ ಬ್ಯಾಂಕ್ ಇತ್ತು. ನಮ್ಮ ದೊಡ್ಡ ಕನ್ನಡ ಸಂಘ ಸಂಘಟನೆ ಮಾಡಿಕೊಂಡು ನಾವು ಪ್ರೋಗ್ರಾಮನ್ನು ಮಾಡ್ತಿದ್ದೆವು. ಊರಿನವರನ್ನು ಸೇರಿಸಿಕೊಳ್ತಿದ್ದೆವು ಪ್ರೋಗ್ರಾಮಿಗೆ. ಹಾಗೆ 2 ವರ್ಷ ಒಂದು ಫ್ಯಾಮಿಲಿ ಅಟ್ಯಾಚ್ಮೆಂಟ್ನ ಹಾಗೆ ನಾವು ಶಿಲಾಂಗಲ್ಲಿ ಜೀವನವನ್ನು ಕಳೆದಿದ್ದೇವೆ.
ಹಾಗಿದ್ರೆ ನಿಮಗೆ ಈ ಮಿಲಿಟರಿಯವರಿಗೆ ಹೊರಗಿನ ಒಂದು ಕನೆಕ್ಷನ್ ಉಂಟಾ?
ಖಂಡಿತವಾಗಿಯೂ ಉಂಟು. ಹೇಗೆ ಅಂತ ಕೇಳಿದರೆ ಮಿಲಿಟ್ರಿಯ ಒಳಾರ್ಥದ ಗುಟ್ಟುಗಳನ್ನು ಹೇಳಲಿಕ್ಕಿಲ್ಲ. ಕನ್ನಡ ಸಂಘ ಇತ್ಯಾದಿಯಲ್ಲಿ ಭಾಗಿಯಾಗಿ ಅವರು ನಮ್ಮ ಒಳಗೆ ಅಂತ ಕೆಲಸ ಮಾಡ್ತಾರಂತ ಕೇಳುವುದೂ ಇಲ್ಲ, ಕೇಳೋ ಗೋಜಿಗೆ ಹೋಗುವುದಿಲ್ಲ, ನಾವು ಹೇಳೋ ಗೋಜಿಗೆ ಹೋಗುವುದೂ ಇಲ್ಲ. ಆದ ಕಾರಣ ಅಲ್ಲಿ ವರ್ಷಕ್ಕೊಂದು 4-5 ಪ್ರೋಗ್ರಾಮು, ಪಾರ್ಟಿ, ಡ್ಯಾನ್ಸು, ಸಂಗೀತ. ಅಲ್ಲಿಯೂ ನಾವು ಹಂಟರ್ ಡ್ಯಾನ್ಸ್ ಅಂತ ಯಕ್ಷಗಾನದ ಚೆಂಡಲ್ಲಿಂದ ರೆಕಾರ್ಡ್ ಮಾಡಿಕೊಂಡು ಹೋಗಿ ಹಂಟರ್ ಡ್ಯಾನ್ಸ್ ಆದ ಕಾರಣ ಜನರಲ್ ನಾವು ಮಿಂಗ್ಲಾಗುವಾಗ ವೈಯಕ್ತಿಕ ಮಿಲಿಟರಿ ವಿಷಯಗಳು ಬರುವುದಿಲ್ಲ.
ಹ್ಞೂ ಅದು ಸರಿ. ಹಾಂ,
ನಾವು ಫ್ಯಾಮಿಲಿ ಅಟ್ಯಾಚ್ಮೆಂಟ್ನ ಹಾಗೆ ಒಂದು ಕನ್ನಡ ಸಂಘ ಅಥವಾ ತುಳು ಸಂಘ ಹೇಗಿರಬೇಕು ಆ ರೀತಿಯಲ್ಲಿ ಇರ್ತಿದ್ದೆವು.
ಅದು ಸರಿ. ಅಲ್ಲಿ 2 ವರ್ಷದ ಕೆಲಸದಲ್ಲಿ ನಿಮಗೆ ವಿಶೇಷವಾದ ಅನುಭವಗಳೇನಾದರೂ ಆದದ್ದು?
ನಮಗೆ ವಿಮಾನದಲ್ಲಿ ಹಾರಾಟ ಎಂಬುದು ಕನಸಿನ ಗಂಟೆ ಮೊದಲು.
ಹಾಂ,
ಯಾಕೆಂದರೆ ಆರ್ಥಿಕ ಪರಿಸ್ಥಿತಿ ಸಾಧಾರಣವಾಗಿ ಎಲ್ಲರದ್ದು ಆ ಸಮಯದಲ್ಲಿ ಕಡಿಮೆ.
ಹೌದು.
ಸಾಧಾರಣ 150ರಿಂದ 200 ಗಂಟೆಗಳ ಕಾಲ ಬೇರೆ ಬೇರೆ ವಿಮಾನಗಳಲ್ಲಿ, ಹೆಲಿಕಾಪ್ಟರ್ ಈಗೆಲ್ಲ ಗ್ರೌಂಡ್ ಆಗಿದೆ, ಆಟರ್ ಅಂತ ಒಂದು ವಿಮಾನ ಇತ್ತು, ಅದರೆಲ್ಲ ಯಾಕಂದರೆ ಈಸ್ಟರ್ನ್ ಏರ್ ಕಮಾಂಡಲ್ಲಿದ್ದ ಕಾರಣ ಎಲ್ಲ ನಮ್ಮಿಂದಲೇ ಫ್ಲೈಟ್ ಕಂಟ್ರೋಲ್ ಆದ ಕಾರಣ ನಾವೊಂದು ರಿಕ್ವೆಸ್ಟ್ ಮಾಡಿದ ಕೂಡಲೇ ನಮಗೆ ವಿಚಿತ್ರ ಡ್ಯೂಟಿಯಲ್ಲಿ 24 ಗಂಟೆ ಡ್ಯೂಟಿ, 48 ಗಂಟೆ ರಜೆ.
ಹ್ಞೂ ಹ್ಞೂ ಹಾಂ ಹ್ಞೂ ಹಾಂ,
24 ಗಂಟೆ ಡ್ಯೂಟಿ ಅಂದರೆ ಒಳಗೆ ಎದ್ದುಕೊಂಡು ಸ್ನಾನ, ಕಾಫಿ, ತಿಂಡಿ ಇತ್ಯಾದಿಗಳು ಪೂರ.
ಅಲ್ಲೇ.
ಹೌದೇ, 48 ಗಂಟೆ ಆಫ್. ಯಾಕಂದರೆ 24 ಗಂಟೆಯಲ್ಲಿ ಆ ಟೆಲಿಫೋನಿಗೆ ಶಬ್ದಗಳಲ್ಲಿ ಇತ್ಯಾದಿ ಕೇಳಿ 48 ಅವರ್ಸ್ ರಜೆ ಅವನಿಗೆ.
ಹೌದು.
48 ಅವರ್ಸ್ ಫ್ರೀ ಅಲ್ಲ. ವಿವಿಧ ವಿಮಾನಗಳಲ್ಲಿ ಸಾಧಾರಣ 200 ಗಂಟೆ ಫ್ಲೈ ಮಾಡುವಂಥ ಭಾಗ್ಯ ನನಗೆ ಈಸ್ಟರ್ನ್ ಏರ್ ಕಮಾಂಡ್ ಶಿಲ್ಲಾಂಗಿನ ಪೋಸ್ಟಿಂಗಲ್ಲಿ ಸಿಕ್ಕಿತ್ತು.
ಹ್ಞೂ
ಆಟರ್ ಅಂತ ಒಂದು ವಿಮಾನದ ಅನುಭವ ಹೇಗೆ ಅಂತ ಕೇಳಿದರೆ, ನಮ್ಮದು ಕ್ಯಾನ್ವಾಸ್ ಉಂಟಲ್ಲ, ಪೇಂಟಿಂಗ್ ಮಾಡ್ತೇವಲ್ಲ ಬಟ್ಟೆ ಕ್ಯಾನ್ವಾಸ್, ಅದು ಕ್ಯಾನ್ವಾಸ್ ನನ್ನ ವಿಮಾನ 10-12 ಜನ ಕೂತ್ಕೊಳ್ಳಿಕ್ಕೆ ಮಾತ್ರ ಆಗೋದು.
ಹ್ಞೂ ಹ್ಞೂ
ಅದು ಲ್ಯಾಂಡ್ ಆಗೋ ತನಕ ಜೀವ ಕೈಯಲ್ಲಿತ್ತು, ಯಾಕಂತೇಳಿ ಅದು ಬಟ್ಟೆ ಅಲ್ಲಾಡ್ತಿತ್ತು ಅದು ಹಾಗೆ. ಅಂತ ಒಂದು ಹೊಸ ಅನುಭವ.
2 ವರ್ಷದ ಅಲ್ಲಿಯ ಡ್ಯೂಟಿಯ ನಂತರ ನೆಕ್ಸ್ಟ್ ಪೋಸ್ಟಿಂಗ್ ಎಲ್ಲಿ?
ಅಲ್ಲಿಂದ ಪುನಃ ನನ್ನ ಟ್ರೈನಿಂಗಿಗೆ ಬೆಂಗಳೂರಿಗೆ ಬಂದೆ.
ಯಾವ ಟ್ರೈನಿಂಗು?
ಅದೇ ರಡಾರಲ್ಲಿ ಹೈಯರ್ ಟ್ರೈನಿಂಗ್, 1.25 ವರ್ಷದ ಟ್ರೈನಿಂಗ್ ಆದ ನಂತರ ಪುನಃ ಜಾಲಹಳ್ಳಿಯಲ್ಲಿ ಬ್ರಾಂಚ್ ಬೇರೆ ಇಲ್ಲಿ.
ಹಾಂ
ಆದ ನಂತರ ನನ್ನ ಪೋಸ್ಟಿಂಗ್ ಅಂಬಾಲಕ್ಕೆ ಆಯಿತು. ಅಲ್ಲಿಂದ ಚಂಡೀಗಢ ಒಂದು 45 ಕಿಲೋಮೀಟರ್ ದೂರ ಅಷ್ಟೇ.
ಹಾಂ
ಅಂಬಾಲ ಕಂಟೋನ್ಮೆಂಟಲ್ಲಿ ನಾನು ಹೋದ ಕೂಡಲೇ ನಮ್ಮದು ಡ್ಯೂಟಿಯೇ ಬೇರೆ. ಪುನಃ ಅಲ್ಲಿ ಜಾಗ್ವಾರ್ ವಿಮಾನಕ್ಕೆ ಪೋಸ್ಟಿಂಗ್ ಆಯ್ತು ನಂದು.
ಹ್ಞೂ
ಆಗ ಜಾಗ್ವಾರ್ ವಿಮಾನ ಬಂದದಷ್ಟೇ, ಇಂಗ್ಲೆಂಡ್ ವರ್ಷನ್. ಅಲ್ಲಿ ಒಂದು 4 ತಿಂಗಳ ಟ್ರೈನಿಂಗು. ಅದರಲ್ಲಿ height finding radar, navigation system, laser guided bombs fitment program ಮಾಡೋದು ಹೇಗೆ, ಪೈಲಟ್ ಇಲ್ಲಿಂದ ಹೋಗುವಾಗ ಒಂದು ಯುದ್ಧದ ಪ್ರಾಕ್ಟೀಸ್ ಮಾಡುವಾಗ ಎಲ್ಲೆಲ್ಲಿಗೆಲ್ಲ ಹೋಗಿ ಮಾಡಬೇಕು, ಇಂಥ ಪ್ರೋಗ್ರಾಮಿನೆಲ್ಲ ಫೀಡ್ ಮಾಡುವಂಥದ್ದು, ವೆಪನ್ಸನ್ನು ಗೈಡ್ ಮಾಡುವಂಥದ್ದು ಸಂಪೂರ್ಣ ಟ್ರೈನಿಂಗ್ ಆಗಿ ಅದರಲ್ಲಿ 2.5 ವರ್ಷ ಅಂಬಾಲದಲ್ಲಿದ್ದೆ. ಅಂಬಾಲದಿಂದ ನಂತರ ಅದೇ ಜಾಗುವಾರು ಮೊದಲು ಬೇಸ್ಡ್ ಇಂಗ್ಲೆಂಡ್, ಅದು ಕೊಲಾಬರೇಷನ್ ಇದ್ದು ಫ್ರಾನ್ಸ್ ಅಂತಾಗಿ ಬೇರೆ ಮಾಡಿಫೈಡ್ ಜಾಗುವಾರ್ ಬಂತು. ಹೊಸ ಸ್ಕ್ವಾಡ್ರನ್ ಗೋರಖ್ಪುರದಲ್ಲಿ ಫಾರ್ಮ್ ಆಯಿತು.
ಹಾಂ.
ಆಫೀಸರ್ ಕಮಾಂಡಿಂಗ್, ಪೈಲಟ್ಸ್ ಅವರು ಎಲ್ಲರೂ ಹೊಸ ಟ್ರೈನ್ಡೇ ಅಲ್ಲಿಗೆ ಬರುವವರು. ಹಾಗೆ 7 ವರ್ಷ ನಾನು ಗೋರಖ್ಪುರದಲ್ಲಿದ್ದೆ.
ಈಗ ನಿಮಗೆ ಅಂಬಾಲ ಮತ್ತು ಗೋರಖ್ಪುರಿಗೆ ದೊಡ್ಡ ವ್ಯತ್ಯಾಸ ಏನೂ ಆಗಲಿಲ್ವೋ ಏನೋ ಫುಡ್ಡಲ್ಲಿ?
ಆಗಲಿಲ್ಲ, ಯಾಕಂದರೆ ಹೋದಲ್ಲಿ ಪೂರ ಕನ್ನಡ ಸಂಘಗಳಿತ್ತು, ಅದರಲ್ಲಿ ನಾವು ಬಹಳ ವಿಶೇಷವಾಗಿ ಬರಿತಿದ್ದೆವು.
ಹ್ಞೂ
ಅಂಬಾಲದಲ್ಲಿ ಇರುವಾಗ ಈಗ ನಾನು ನೋಡಿದ್ದು ಪೋಸ್ಟಿಂಗ್ ಆಗಿದ್ದು 3-4 ಕಡೆ ಆದರೂ ಕೂಡ ನಮ್ಮ ಈ ಜಾಗುವಾರ್ ವಿಮಾನಗಳು ಬಾಂಬಿಂಗಿಗೆ ರೇಂಜಿಗೆ ಅಂತ ನಮ್ಮಲ್ಲಿ ಇಲ್ಲಿ NCC ಅವರು ಫೈರಿಂಗಿಗೆ ಹೋಗ್ತಾರೆ ನೋಡಿ ವಾಮಂಜೂರ್ನ ಹತ್ರ.
ಹ್ಞೂ ಹ್ಞೂ ಹೌದು.
ಹಾಗೆಯೇ ನಮ್ಮದು ರೇಂಜಿಂಗ್ ಪ್ಲೇಸ್ ಅಂತಿದೆ, ಅಲ್ಲಿ ಅವರು ಒಂದೊಂದು ತಿಂಗಳು ಇರಬೇಕು ಅಂಡರ್ಗ್ರೌಂಡ್ ಆಗಿ.
ಹಾಂ
ಅಲ್ಲಿ ಬಾಂಬ್ ಪ್ರಾಕ್ಟಿಕಲಿ ಹಾಕ್ತಾರೆ, ಬಾಂಬ್ ಕಟ್ಟಬೇಕು, ಬಿತ್ತ ಇಲ್ಲೂ ಅದು ಟ್ರೈನಿಂಗ್ ಅದು.
ಹಾಂ. ಇದು ಯಾವ ಸಂದರ್ಭ ಸುಮಾರು?
ಇದು ಸಾಧಾರಣ 82ರಿಂದ 85, 85ಕ್ಕಾಗುವಾಗ ಎಂಡಿಗಾಗುವಾಗ ನಾನು ಗೋರಖ್ಪುರಕ್ಕೆ ಬಂದೆ.
ಹ್ಞೂ ಹಾಂ ಸರಿ, ಹಾಂ ಸರಿ.
ಅಲ್ಲಿ 90ರವರೆಗಿದ್ದೆ. ಅಲ್ಲಿಯ ಅನುಭವಗಳಲ್ಲಿ ಗೋರಖ್ಪುರದಲ್ಲಿ ನನಗೆ ಪ್ರಮೋಷನ್ಸ್ ಎಲ್ಲ ಆಯಿತು.
ವಿಶೇಷವಾಗಿ ಇದು ಫ್ರಾನ್ಸ್ ಬೇಸ್ಡ್ ಜಾಗುವಾರ್ ಆದ ಕಾರಣ ಲೇಸರ್ ಎಕ್ವಿಪ್ಮೆಂಟ್ಗಳೆಲ್ಲ ಭಾಳ ವಿಶೇಷವಾದಂಥ. ಪುನಃ ಟ್ರೈನಿಂಗು, ಹೊಸ ಐಟಮ್ ಬಂದ ಕೂಡಲೇ ಅದರಲ್ಲಿ ಟ್ರೈನಿಂಗ್ ಮಾಡಬೇಕು.
ಹ್ಮ್.
ಟ್ರೈನಿಂಗಿಗೆ ಬೇರೆ ಕಡೆ ಕಳಿಸ್ತಾರೆ ಅವರು.
ಈಗ ಅದರ ಮಧ್ಯೆ ಕೆಲವು ವಿಶೇಷ ಘಟನೆಗಳು ನಡೆದಾಗ, ಉದಾಹರಣೆಗೆ ಇಂದಿರಾ ಗಾಂಧಿಯವರ ಹತ್ಯೆ ಆಯಿತು 84ರಲ್ಲಿ. ಆವಾಗ ನಿಮಗೆ ಏನಾದರೂ ಕೂಡ ವಿಶೇಷ ಏನಾದರೂ ಆದದ್ದು ಏನಾದರೂ ಉಂಟಾ?
ಖಂಡಿತವಾಗಿಯೂ. ಆಗ ನಾನು ಅಂಬಾಲದಲ್ಲಿದ್ದೆ. ಆಗ ನೋಡಿ, ನೆರೆ ರಾಜ್ಯಗಳು ನಮಗೆ ಗೊತ್ತುಂಟದು. ಯಾಕೆ ನಮ್ಮಲ್ಲಿ ಒಂದು ಏನಾದರೂ ಸಣ್ಣ ಕಿರಿಕಿರಿ ಆದ ಕೂಡಲೇ ಅವರು ಪ್ರಬಲರಾಗ್ತಾರೆ, ಥ್ರೆಟ್ ಇರ್ತದೆ.
ಹೌದು.
ಆಗ ನಮಗೆ ಅದು ರೆಡ್ ಅಲರ್ಟ್ ಅಂತೇಳಿ. ನಮ್ಮ ವಿಮಾನಗಳು ತುಂಬ ಆಗ ಅಮೃತ್ಸರ್ನ ಹತ್ತಿರ ಇರುವಂಥ ಒಂದು ಅಂಡರ್ಗ್ರೌಂಡಿಗೆ ಹೋಗಿತ್ತು.
ಹ್ಮ್.
ಅಲ್ಲಿ ಬ್ಲ್ಯಾಕ್ಔಟು, 20 ದಿನ ಲೈಟ್ ಹಾಕಲಿಕ್ಕಿಲ್ಲ. ಆಗ ಬ್ಯಾಚುಲರ್ ನಾವು, ಮೆಸ್ಸಿನಲ್ಲಿ ಒಂದು ಕ್ಯಾಂಡಲ್ ಮಾತ್ರ. 20 ದಿನ ಬ್ಲ್ಯಾಕ್ ಔಟಲ್ಲಿ ಸಮೇತ ನಾವು ನೋಡಿ, ನಿಜವಾಗಿ ಒಂದು ಕರೆಂಟ್ ಇಲ್ಲದೆ ಬದುಕುವುದು ಎಂಬುದಕ್ಕೆ ಸಾಧ್ಯವೇ ಇಲ್ಲ, ಅದು ಊಹಿಸಲಿಕ್ಕೂ ಅಸಾಧ್ಯ. ಸಮಸ್ಯೆಯನ್ನು ನಾವು ಅಷ್ಟು ಸ್ಪೋರ್ಟಿವ್ ಆಗಿ ತಗೊಂಡು ಆ ಲೈಫನ್ನು ಎಂಜಾಯ್ ಮಾಡಿದ್ದೇವೆ. ಅಲ್ಲದೆ ಅದೇ ಸಮಯದಲ್ಲಿ ನಾವು ಅಂಬಾಲಕ್ಕೆ ಬಂದಿದ್ದೆವು ಪುನಃ ವಾಪಸ್ಸು, ಥ್ರೆಟ್ ಕಮ್ಮಿ ಆಗುವಾಗ. ಅಂಬಾಲದಲ್ಲಿ ನಿಮಗೆ ತುಂಬ ಹತ್ಯಾಕಾಂಡಗಳೆಲ್ಲ ಆಯಿತು, ಈ ಸಿಕ್ಕ ಹತ್ಯಾಕಾಂಡ ಇತ್ಯಾದಿ ಸಂದರ್ಭ.
ಹೌದು.
ಸಿವಿಲ್ ಅಸಿಸ್ಟೆನ್ಸ್ ನಮಗೆ ನೋಡಿ, ಫೈರ್ ಇಂಜಿನ್ಸ್ ನಮ್ಮಲ್ಲಿ ಬೇಕಾದಷ್ಟಿದೆ. ಒಂದು ಅಸಿಸ್ಟೆಂಟಿಗೆ ಆಗುವಾಗ ಸಿವಿಲ್ ಅಲ್ಲಿ DC request ಮಾಡಿದರೆ ನಮ್ಮ ಫೈರ್ ಇಂಜಿನ್ ತಗೊಂಡು ನಾವು ಹೋಗಬೇಕು.
ಓ.
ಅದಕ್ಕೆ ಅವ ಇವ ಅಂತಲ್ಲ, ಅದು ಬೇಸಿಕ್ ಟ್ರೈನಿಂಗ್. ಮಿಲಿಟ್ರಿ ಎಂಬಲ್ಲಿ ರಡಾರ್ ಆಗಲಿ, ಅವ ಪೈಲಟ್ ಆಗಲಿ, ಅವ ಬ್ರ್ಯಾಂಚ್ ಆಫೀಸರ್ ಆಗಲಿ, ಎಂಥದೇ ಆಗಲಿ, ಬೆಂಕಿ ನಂದಿಸುವಲ್ಲಿ ಅವರು ಸಹ ಸಹಭಾಗಿತ್ವ ಉಂಟು. ರಾತ್ರಿ ಒಂದು 12 ಗಂಟೆಗೆ ಫೋನ್ ಬಂದರೆ ಬೆಳಗ್ಗೆ ಅವರಿಗೆ ಫೈರ್ ಫೈಟಿಂಗ್ ಸಹ ನಾವು ಸಿವಿಲ್ ಅಸಿಸ್ಟೆಂಟ್ನೊಟ್ಟಿಗೆ ಅಂಬಾಲದಲ್ಲಿ ಭಾಗಿಯಾಗಿದ್ದೇವೆ.
ಹ್ಮ್.
ಇಂಥ ಅನುಭವಗಳು ಸಹ ಅಂಬಾಲದಲ್ಲಿ ಆ ಸಮಯದಲ್ಲಿ ಆಗಿದೆ.
ಹಾಂ ಸರಿ. ಮತ್ತು ನೀವು ಗೋರಖ್ಪುರದಲ್ಲಿ ಸುಮಾರು ವರ್ಷಗಳ ಕಾಲ ಕೆಲಸ ಮಾಡಿದ್ರಿ. ಗೋರಖ್ಪುರದಲ್ಲಿ ಹೊಸ ಸಿಸ್ಟಮ್ನ ಜೊತೆಗೂ ಮಾಡಿದ್ರಿ. ನಂತರ ನೀವು ಏನು ಮಾಡಿದ್ರಿ?
ಗೋರಖ್ಪುರದಲ್ಲಿ ಇರುವಾಗಲೇ ಹಾಟ್ ವೈರ್ ಎಕ್ಸಸೈಸ್ ಮತ್ತು ಲೈವ್ ವೈರ್ ಎಕ್ಸಸೈಸ್ ಅಂತ ಎರಡು ಎಕ್ಸಸೈಸ್ಗಳಾಯಿತು. ಆರ್ಮಿ ನೇವಿ ಜೊತೆಗೆ ಕಂಬೈನ್ಡ್ ಆಗಿ ಯುದ್ಧ ವಿಮಾನ ಪ್ರಾಕ್ಟೀಸ್. ಇದು ಆಗಿದ್ದು ಗಾರ್ನಿಕೋಬಾರ್ ಅಂಡಮಾನ್ನಲ್ಲಿ.
ಹಾಂ.
1.5 ತಿಂಗಳ ಕಾಲ ರಾತ್ರಿ ಹಗಲು tough training, but too much enjoyable. ಬಹಳ ಟಫ್ ಟ್ರೈನಿಂಗು. ಜಪಾನ್ನವರ ಸಹಕಾರವಿದ್ದು ಜಪಾನ್ ಕಡೆಯಿಂದ ಬರೋದು, ಅಂಡಮಾನಿಗೆ ಬಾಂಬು ಹಾಕಿದ ಪ್ರಾಕ್ಟೀಸ್ ಮಾಡೋದು. ಒಂದು ಗೋರಖ್ಪುರ ಮತ್ತು ಈ ಟ್ರೈನಿಂಗ್ನಲ್ಲಿ ಒಂದು ಜೀವನ ಹೇಗೆ, ಬದುಕುವುದು ಹೇಗೆ ಅಂತ ಹೇಳುವಂಥ ಒಂದು ಕಂಡೀಷನ್ನು, ಅಥವಾ ನಾವು ಎಲ್ಲಿದ್ದೇವೆ, ನಾವು ಹೇಗಿರಬೇಕೆಂಬಂಥ ಜೀವನ ನನಗೆ ಏರ್ಫೋರ್ಸ್ ಕಲಿಸಿಕೊಟ್ಟಿದೆ.
ಹಾಂ ಸರಿ. ಗೋರಖ್ಪುರದ ನಂತರ ನೀವು ಏನು ಮಾಡಿದ್ರಿ?
ಗೋರಖ್ಪುರದ ನಂತರ ನನಗೊಂದು 3 ವರ್ಷ ಸರ್ವಿಸ್ ಇತ್ತು, 15 ವರ್ಷ ಕಂಪ್ಲೀಟ್ ಆಗಲಿಕ್ಕೆ. ಒಂದು ಸಣ್ಣ ರಿಕ್ವೆಸ್ಟ್ ಹಾಕಿದೆ, ಆದಷ್ಟು ಊರಿನ ಹತ್ತಿರ ಕೊಡಿ ಅಂತ. ಅದು ಕೇಳಿದ್ದು ತಪ್ಪಾಯ್ತು ಕಾಣ್ತದೆ. ಯಾಕಂತ ಕೇಳಿದ್ರೆ ಬೆಂಗಳೂರಲ್ಲಿ ಟ್ರೈನಿಂಗ್, ನಾವು ಏನು ಕಲಿತಿದ್ದೇವೆ ಅದನ್ನು ಪಾಠ ಮಾಡಬೇಕು. 3 ವರ್ಷ ಸರ್ವೀಸಲ್ಲಿ ಮೆಸ್ ಇನ್ಚಾರ್ಜ್ ಆಗಿ 2 ವರ್ಷ ಇದ್ದೆ.
ಈಗ 15 ವರ್ಷಕ್ಕೆ ನೀವು ರಿಟೈರ್ಮೆಂಟ್ ತಗೊಂಡ್ರಿ. ಈಗ ರಿಟೈರ್ಮೆಂಟ್ ತಗೊಳ್ಳುವಾಗ ಸಾಮಾನ್ಯವಾಗಿ ಎಸ್ಪೆಷಲಿ ಈ ಮಿಲಿಟ್ರಿ ಅಥವಾ ಸೈನ್ಯದಲ್ಲಿದ್ದವರಿಗೆ ಒಂದು ಕಲ್ಪನೆ ಇರ್ತದೆ, ಮುಂದೆ ಹೀಗೆ ಮಾಡೋದು ಅಂತ. ನಿಮ್ಗೆ ಏನಾದರೂ ಮಾಡೋದು ಅಂತ ಇತ್ತಾ?
ನಾನು 18ಕ್ಕೆ ಸೇರಿದವ 33ಕ್ಕೆ ರಿಟೈರ್ಮೆಂಟ್ ತಗೊಂಡು ಬಂದೆ.
ಹ್ಞೂ
ಕ್ವಾಲಿಫಿಕೇಷನು ಆಟೋಮೊಬೈಲ್ ಇತ್ತು, ಎಲೆಕ್ಟ್ರಾನಿಕ್ ಇತ್ತು, ಎಂತಾರು ಮಾಡುವ. ಯಾಕೆಂದರೆ ಆಗ ಮಂಗಳೂರಲ್ಲಿ ಕೆಲಸದ ಸ್ಕೋಪ್ ಕಡಿಮೆ ಬೆಂಗಳೂರಿಗೆ ಕಂಪೇರ್ ಮಾಡಿದರೆ. ಮನೆಯಲ್ಲಿ ಸ್ವಲ್ಪ ಬಂದ ನಂತರ ತಂದೆಯವರು ತೀರಿ ಹೋದ ನಂತರ ನನಗೆ ಪುನಃ ಊರು ಬಿಡೋದು ಬೇಡ ಅಂತ ಕಂಡಿತ್ತು. ನನಗೆ ಬೆಂಗಳೂರಿಂದ HALಇಂದ ಆಫರ್ ಬಂತು, ಬ್ಯಾಂಕಿಗೆ ಸೆಲೆಕ್ಟ್ ಆಗಿದೆ. ಅದು ಪುನಃ 10 ವರ್ಷ ನೀವು ಸೌತ್ ಕೇಂದ್ರದಲ್ಲಿ ಎಲ್ಲಿಯೂ ಕೇಳಬೇಡಿ ಅಂತ ಮೊದಲೇ ಕಂಡೀಷನ್. ಯಾಕೆ ನನಗೆ ಹಾಸನಕ್ಕೆ ಒಂದು ಸಿಕ್ಕುವ ಚಾನ್ಸ್ ಇತ್ತು ಹಳ್ಳಿಗೆ, ಪುನಃ ಮನೆ ಬಿಡಬೇಕು, ಆ ಕಡೆ ಮನೆ ಬಿಡೋದು ಬೇಡ ಅಂತ ಕಂಡು ಮಾಡಿ ಏನು ನೋಡುವ, ಏನಾದರೂ ಯೋಚನೆ ಬರ್ತಲ್ಲ ಮಾಡುವ ಅಂತ ಹೇಳುವಂಥ ಒಳಗಿನ ಒಂದು ಅಂತಃಸತ್ವದಲ್ಲಿ ಒಟ್ಟೆ ಧೈರ್ಯ ಇತ್ತು. ಅಷ್ಟೊತ್ತಿಗೆ ಪಣಂಬೂರು ಟೆಂಪಲ್ನಲ್ಲಿ ವಾರ್ಷಿಕವಾಗಿ ಈ ಆಟಿ ತಿಂಗಳಲ್ಲಿ ಕ್ಲಾಸ್ ಆಗ್ತದೆ. ಎಲ್ಲ ನಮ್ಮ ಮಿತ್ರರೇ, ಯಾಕೆ ನಮ್ಮ ಊರಿನವರೇ, ಕ್ಲಾಸಿಗೆ ಬಾ ಅಂತ ಹೇಳಿದರು. ಹಾಗೆ ಅಲ್ಲ, ಆರಂಭ ಜ್ಯೋತಿಷ್ಯದ ಕ್ಲಾಸ್ ಅದು.
ಯಕ್ಷಗಾನ ಕ್ಲಾಸ್
ಹಾಗೆ ಅದರ ಪೂಜೆ ಕ್ಲಾಸ್ ಉಂಟು. ಆಗ ಸರಿಯಪ್ಪ, ಒಂದು ನನಗೆ ಗೊತ್ತಿತ್ತು, ಪುನಃ ಸಿಸ್ಟಮೆಟಿಕ್ ಆಗಿ ಒಂದು ತಂದೆ ತೀರುವಂಥ ಪೂಜೆ ಎಲ್ಲ ಮಾಡುವ ಕಲಿಯುವ ಸ್ವಲ್ಪ ಗೊತ್ತಾಗಲಿ, ನಾಲೆಜ್ ಪರ್ಪಸ್ ಅಂತ ಹೋದೆ. ಅಲ್ಲಿ ಹೇಳಿದರು ಈ ಸರ್ತಿ ಜ್ಯೋತಿಷ್ಯದ ಕ್ಲಾಸ್ ಮಾಡೋದು ಅಂತ. ಮಾರನೇ ದಿವಸ ಒಂದು ಕ್ಲಾಸಿಗೆ ಬಂದೆ. ಹಾಗೆ ಓದುವ ಅಭ್ಯಾಸ ಇದ್ದ ಕಾರಣ ಅದರಲ್ಲಿ ಕುತೂಹಲ ಜಾಸ್ತಿ ಆಯಿತು. ಹವ್ಯಾಸಿಯಾಗಿ ಶುರು ಮಾಡಿದೆ. ಅದು ಮತ್ತೆ ಕಡೆಗೆ ಅದು ಪ್ರೊಫೆಷನಲ್ ಆಯಿತು.
ಮತ್ತೆ ಪ್ರೊಫೆಷನ್ ಆಗಿ
ಅದರಲ್ಲಿ ಒಂದು ಕೆಲವು ಸಿದ್ಧಾಂತಗಳನ್ನು ನಾನೇ ಮತ್ತೆ ಅಳವಡಿಸಿಕೊಂಡೆ, ನಾನೇ ಹೀಗಿರಬೇಕು ಎಂಬ ದೃಷ್ಟಿಯಿಂದ. ಹಾಗೆ ಅದು ಮುಂದುವರಿತು,
ಹಾಗೆ ಅದು ಮುಂದುವರಿಯಿತು. ಕೆಲಸ ಏನು ಅಂತ ಯೋಚನೆ ಮಾಡದ ಒಂದು ಕೆಲಸ ನಿಮಗೆ ಸಿಕ್ಕಿತು.
ಸಿಕ್ಕಿದೆ.
ಈಗ ನಮ್ಮ ಯಕ್ಷಗಾನದ ಬಗ್ಗೆ ಬರುವುದಿದ್ರೆ, ನಿಮ್ಮ ಮನೆತನದಲ್ಲಿ ಕೂಡ ಯಕ್ಷಗಾನ ಮೊದಲಿಂದಲೂ ಕೂಡ ಇದ್ದದ್ದೇ.
ಹೌದು,
ನಿಮ್ಮ ತಂದೆಯವರು ಅವರ ಯಕ್ಷಗಾನ ಪ್ರೀತಿ, ಅವರ ಕೆಲಸಗಳ ಬಗ್ಗೆ ಸ್ವಲ್ಪ ಹೇಳಿ.
ನಮ್ಮದು ಭಾಗವತರು ಅಂತ ಸರ್ನೇಮ್ ನನಗೆ ಅಂಟಿಕೊಂಡದ್ದು. ನನ್ನ ಮುತ್ತಜ್ಜನಿಂದ ಭಾಗವತರು ಚೆಂಡೆ ಮೊದಲೇ ವೇಷಧಾರಿ ಪೂರವರು. ತಂದೆಯವರು ಬೇರೆ ವಿಂಗಲ್ಲಿ ಬಂದರು, ಆರ್ಟಿಸ್ಟ್ ತಂದೆಯವರು. ಎಲ್ಲ ನಮೂನೆಯ ಏನು ಕಲಾ ಬಣ್ಣಗಾರಿಕೆ ಅಂತ ಉಂಟ, ಆಯಿಲ್ ಪೇಂಟಿಂದ ಹಿಡಿದು ಆಗಿನ ಚಾರ್ಕೋಲ್, ಟ್ಯೂಬ್ ಪೇಂಟಿಂಗು, ಆಗ ಟ್ಯೂಬ್ ಪೇಂಟಿಂಗು ಇತ್ಯಾದಿ ಎಲ್ಲದರಲ್ಲಿ ಅವರು ನಿಷ್ಣಾತರು. ನಮಗೆ ಅವರೇ ಪ್ರೇರಣೆ.
ಅವರಿಗೆ ಯಕ್ಷಗಾನದ ಮಣಿಸರಕ್ಕಾಗಿರ್ಬೋದು, ಕಿರೀಟ ಆಗಿರ್ಬೋದು, ಅದರಲ್ಲಿ ಯಾವುದು ಆರ್ಟಿಸ್ಟಿಕ್ ವ್ಯಾಲ್ಯೂ ಇರುವಂಥದ್ದು ಅದನ್ನೆಲ್ಲ ಅವರು ಮಾಡ್ತಾಯಿದ್ರು. ನಿಮಗೆ ಯಕ್ಷಗಾನದ ಪ್ರೇರಣೆ ಏನು?
ನಾವು ಒಂದು 5ನೇ ಕ್ಲಾಸ್ನಲ್ಲಿ ನಮ್ಮ ಶಾಲೆಯ ಮಾಸ್ಟರಿಂದ ಪ್ರೇರೇಪಿತರಾಗಿ ನಾವು ಯಕ್ಷಗಾನ ಕಲಿತೆವು. 3 ವರ್ಷ ಕಲಿತಿದ್ದೇನೆ. ಕುಳಾಯಲ್ಲಿ ರಾಮ್ ಮಾಸ್ಟರ್ ಅಂತಿದ್ದರು, ಅವರ ಮುಖಾಂತರ. ನಾವು ಪಣಂಬೂರಿಂದ ಕುಳಾಯಿ ಹೊಸಪೇಟೆಗೆ ನಿರ್ವಸಿತರು ಅಷ್ಟೇ ಬಿಟ್ಟರೆ ಊರು ನಮ್ಮದು ಪಣಂಬೂರೇ. ಅಲ್ಲಿ ಯಕ್ಷಗಾನ ನಂದನೇಶ್ವರ ಯಕ್ಷಗಾನ ಮಿತ್ರ ಮಂಡಳಿ ಅಂತ ಒಂದು ಸಂಸ್ಥೆ ಇತ್ತು. ನನ್ನ ತಂದೆ ಅದರಲ್ಲಿ ಮೇಕಪ್ಪಿಗೆ ಇದ್ದರು. ಎಲ್ಲ ನಮ್ಮ ಒಡನಾಡಿಗಳೇ, ಐತಾಳರುಗಳು. ನನ್ನ ಮಗ ಕಲ್ತಿದ್ದಾನೆ, ಆಗ ಅವಕಾಶ ಸಿಕ್ಕಿತ್ತು. 6ನೇ ಕ್ಲಾಸಲ್ಲಿ ಹಿರಿಯ ಗರಿಭಾಗವತರ ಸಮ್ಮುಖದಲ್ಲಿ ನಾನು ಗೆಜ್ಜೆ ಕಟ್ಟಿದವ.
ಓಹೋ,
ಬಹಳ ಸಣ್ಣ ವೇಷ, ಬಾಲಗೋಪಾಲ ಇತ್ಯಾದಿ. 10 ವರ್ಷಗಳ ಕಾಲ ನಮ್ಮ ನಂದನೇಶ್ವರ ಮಿತ್ರ ಮಂಡಳಿಯಲ್ಲಿ ಪರಮೇಶ್ವರ ಐತಾಳರು, ಶ್ರೀಧರ ಐತಾಳರು ಮತ್ತು ರಾಮ ಐತಾಳರು, ವೆಂಕಟರ ಐತಾಳರು ಇತ್ಯಾದಿಯವರ ಒಂದು ಸಪೋರ್ಟಿನಿಂದ ತ್ರಿಜನ್ಮ ಮೋಕ್ಷದ ಶಿಶುಪಾಲ ಮಾಡುವವರಿಗೆ ಬೆಳೆದಿದ್ದೇನೆ.
ಸರಿ.
ಅಗರಿ ಭಾಗವತರು, ದಿವಾಣ, ನೆಡ್ಲೆ, ಚಂಡೆ ಮೊದಲೇ ನಮಗೆ ಸಂಘ ಕಲಾವಿದರು. ದೊಡ್ಡ ಸಾಮಗರು ನಮ್ಮ ಸಂಘದ ಕಲಾವಿದರು, ಕೋಳಿ ರಾಮಚಂದ್ರರು ನಮ್ಮ ಸಂಘದ ಕಲಾವಿದರು. ಆದ ಕಾರಣ ಇವರ ಒಡನಾಟದಲ್ಲಿ ಸಣ್ಣ ವೇಷದಿಂದ ಹಿಡಿದು ವೀರಭದ್ರ, ದೇವಮಾತ್ಮೆಯ ದೇವೇಂದ್ರ, ಮಧುಕೈಟಭರು ಮತ್ತು ತ್ರಿಜನ್ಮ ಮೋಕ್ಷದ ಶಿಶುಪಾಲ ಮಾಡೋರಿಗೆ ಅಗರಿ ಭಾಗವತರ ಪದ್ಯದಲ್ಲೇ ಬೆಳೆದು ನಿಂತಿದ್ದೇನೆ. ಆ ಹೆಮ್ಮೆ ನಮಗುಂಟು.
ಅದು ಸರಿ. ನಿಮಗೆ ಆಗ ಒಂದು ಯಕ್ಷಗಾನದಲ್ಲಿ ಈ ಥರದ ಒಂದು ಪಾತ್ರಗಳನ್ನೆಲ್ಲ ಮಾಡಿದ್ರಿ. ನಂತರ ಸೈನ್ಯಕ್ಕೆ ಸೇರಿದ ನಂತರ ವಾಯುಪಡೆಯಲ್ಲಿ 15 ವರ್ಷ ನಂತರ ಬಂದ ಮೇಲೆ ಪುನಃ ಯಕ್ಷಗಾನ ಮಾಡುವ ಅಂತ ಅನಿಸ್ತಾ ಹೇಗೆ?
ಪಾತ್ರಗಳು ಮಾಡೋದು ಬೇಡ ಅಂತ ಖಂಡಿತ. ಆಗ ನಾನು ಬಂದು ನಿರ್ಧಾರ ಮಾಡಿದೆ, ವೇಷ ಒಂದು ಮಾಡೋದಿಲ್ಲ, ಯಕ್ಷಗಾನಕ್ಕೆ ಏನು ಬೇರೆ ಕೆಲಸಗಳು ಬೇಕು ಅದನ್ನೆಲ್ಲ ನಾನು ಪ್ರವೃತ್ತನಾಗಿ ಮಾಡ್ತೇನೆ ಅಂಥೇಳಿ ಯಕ್ಷಗಾನ ಸಂಘಟನೆಯಲ್ಲಿ ತೊಡಗಿಸಿಕೊಂಡೆ.
ಏನೇನು ಸಂಘಟನೆಯಲ್ಲಿ ತೊಡಗಿಸಿಕೊಂಡ್ರಿ ನೀವು?
ನಾರ್ಮಲಿ ಮಿಲಿಟ್ರಿ ಹೇಳುವವರು ತುಂಬ ಸ್ವಾಭಿಮಾನದವರು.
ಹೌದು.
ನನ್ನ ಏರ್ಫೋರ್ಸ್ನ ಸಹವರ್ತಿಗಳೇ, ನನ್ನ ಏಜ್ ಫ್ಯಾಕ್ಟರ್ ಇದ್ದವರೇ, ರಿಟೈರ್ಡ್ ಆದವರೇ, ಮಧುಕರ್ ಒಂದು ವಿಚಿತ್ರ ಮನುಷ್ಯ, ಅವನು ನಮ್ಮ ಹಾಗಲ್ಲ, ಅವ ಬಂದು ಸಹ ಊರಲ್ಲಿ ತುಂಬ ಆ್ಯಕ್ಟಿವ್ ಆಗಿ ಇದ್ದ ಕಡೆ ಓಡಾಡಿಕೊಂಡು ಜ್ಯೋತಿಷ್ಯ ಅಂಥದ್ದು ಇಂಥದ್ದೆಲ್ಲ ಮಾಡಿಕೊಂಡು ಮಾಡ್ತಾನೆ ಯಕ್ಷಗಾನ ಸಂಘಟನೆ ಅಂತ ಏರ್ಫೋರ್ಸ್ನವರೇ ಸೇರಿ ನನಗೊಂದು 4 ವರ್ಷಗಳಿಗೆ ಸನ್ಮಾನ ಮಾಡಿದರು ಪಣಂಬೂರಿನಲ್ಲಿ.
ಹ್ಮ್ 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 ಅದು ಸರಿ.
ಒಂದು ವಿಶೇಷ ಅಂತ ಕೇಳಿದರೆ, ನನ್ನ 60ರ ಶಾಂತಿಯ ಸಮಯದಲ್ಲಿ ನಾರ್ಮಲ್ ಎಲ್ಲರೂ ಒಂದು ಹೋಮ ಮಾಡ್ತಾರೆ, ಊಟ ಹಾಕಿ ಮಲ್ಕೊಳ್ತಾರೆ.
ಹೌದು.
ಮಾಡಿದ್ದೇನೆ, ಮಾಡಲಿಲ್ಲ ಅಂದಲ್ಲ, ಜ್ಯೋತಿಷಿಯಾಗಿ ಊಟ ಹಾಕಿದ್ದೇನೆ, ಹೋಮ ಎಲ್ಲ ಮಾಡಿದ್ದೇನೆ. 10 ಜನರು ನಮ್ಮೊಟ್ಟಿಗೆ ಅದನ್ನು ಖುಷಿ ಪಡಲಿ ಎಂಬ ದೃಷ್ಟಿಯಿಂದ ಒಂದು 5 ಪ್ರೋಗ್ರಾಮ್ ಮಾಡಿದೆ. ಒಂದು ಕೌರವತ್ರಯರು ಅಂತ, ಕೃಷ್ಣ ಸಂಧಾನವೇ, 3 ಜನ ಕೌರವರು ಅದರಲ್ಲಿ.
ಹ್ಮ್ ಹಾಂ ಹಾಂ
ಒಂದು ರಾಜಕೀಯ ಕೌರವನಾಗಿ ಮಾತಾಡಬೇಕು, ಒಬ್ಬ ಕೃಷ್ಣ ವಿರೋಧಿಯಾಗಿ ಮಾತಾಡಬೇಕು, ಒಬ್ಬ ಪಾಂಡವ ವಿರೋಧಿಯಾಗಿ ಮಾತಾಡಬೇಕು. ಉತ್ತರ ಕೊಡಲಿಕ್ಕೆ ಒಬ್ಬನೇ ಕೃಷ್ಣ.
ಹಾಂ
ಅದು 5 ಗಂಟೆಗಳ ಕಾಲ ಹೋಗಿದೆ. ಸಂಪ್ರದಾಯಕ್ಕೆ ಉಗ್ಗಿಕೊಂಡು ಶಾಸ್ತ್ರೀಯವಾಗಿ ಆಗಬೇಕು, ಮತ್ತೆ ಅವರ ಚಾಯ್ಸ್, 2ನೇ ಸರ್ತಿ 3 ಸರ್ತಿ ಹೇಳುವಾಗ ಅಂತ ಕಂಡೀಷನ್ ಹಾಕಿ ಮಾಡಿದ್ದೇನೆ. ಆರ್ಡರ್ ಎಂಬ ದೃಷ್ಟಿಯಿಂದಲ್ಲ, ರಿಕ್ವೆಸ್ಟ್ ಎಂಬ ದೃಷ್ಟಿಯಿಂದ ಸಮೇತ ಒಂದು ಸಂಘಟನೆ ಮಾಡಲಿಕ್ಕೆ ಆಗ್ತದೆ ಎಂಬುದಕ್ಕೆ ನಾನೇ ಉದಾಹರಣೆ. ಯಾಕೆಂತ ಕೇಳಿದರೆ ದೊಡ್ಡ ದೊಡ್ಡ ಕಲಾವಿದರು ನಾನು ಹೇಳಿದಾಗ ಕೇಳ್ತಾರೆ, ಅದೇ ವಿಶೇಷ. ನನ್ನ ವಿಶೇಷತೆಯಲ್ಲಿ 1.5 ಗಂಟೆಗೆ ಪ್ರೋಗ್ರಾಮು ಅಂತಲ್ಲ, ನಮಗೆ ಈ ಶಿಸ್ತಿಂದಾಗಿ ಟೈಮ್ ಬೌಂಡ್ ಇದ್ದ ಕಾರಣ ಏರ್ಫೋರ್ಸಲ್ಲಿ ನನ್ನದು 1 ಗಂಟೆ 31 ನಿಮಿಷಕ್ಕೆ ಅಂತ ತಾಳಮದ್ದಲೆ ಆರಂಭ. ಎಲ್ಲ ನನ್ನ ಪ್ರೋಗ್ರಾಮ್ಗಳು 1:33, 1 ಗಂಟೆ 11 ನಿಮಿಷ, 3 ಗಂಟೆ 3 ನಿಮಿಷ ಹೀಗೇ ಆರಂಭಗಳು.
ಹಾಂ. ಅದಕ್ಕೆ ಜ್ಯೋತಿಷಕ್ಕೂ ಅದಕ್ಕೂ ಸಂಬಂಧ ಇಲ್ಲ.
ತುಂಬ ಜನ ಕೇಳಿದರು ಮುಹೂರ್ತ ಫಿಕ್ಸ್ ಮಾಡಿದಿರ ಅಂತ. ನಾನು ಹೇಳಿದೆ ಮುಹೂರ್ತ ಅಲ್ಲ ಮಾರ್ರೆ, 1 ಗಂಟೆಗೆ ಅಂತೇಳಿ 1 ಗಂಟೆಗೆ ಬಂದು ಕೂತ್ಕೊಂಡವ 2 ಗಂಟೆಗೆ ಶುರು ಆಗುವಾಗ ಅವ ಹೆಡ್ ಅಲ್ವಾ.
ಹೌದು
ಮತ್ತು ಕಲಾವಿದರು ಇಷ್ಟು ಗಂಟೆಗೆ ಮುಗಿಸಬೇಕು ಅಂತ ತರಾತುರಿಯಲ್ಲಿರ್ತಾರೆ.
ಹೌದು.
ನಮಗೆ ಒಂದು ಯಕ್ಷಗಾನವನ್ನು ಪ್ರೆಸೆಂಟ್ ಮಾಡಲಿಕ್ಕೆ 1 ಗಂಟೆ ವೇಸ್ಟ್ ಆಯಿತು ಹೇಳೋದು ನಾನು.
ಹಾಂ.
ಆ ದೃಷ್ಟಿಯಿಂದ ಆ ಟೈಮ್ ಸೆಟ್ ಮಾಡಿದ್ದೇನೆ. ಪ್ರಸಾದ್ ಬಲಿಪರ ನೇತೃತ್ವದಲ್ಲಿ ಹಳೆಯ ಪ್ರಸಂಗ ತಾಮ್ರಧ್ವಜ ಕಾಳಗ ಅಂತ, ಅದು ತುಂಬ ನಡೆಯಿದ್ದ ಪ್ರಸಂಗ, ಅದನ್ನು ಸಹ ಬಹಳ ಚಂದವಾಗಿ ನಿರ್ವಹಿಸಿಕೊಟ್ಟಿದ್ದಾರೆ. ಇತ್ತೀಚೆಗೆ ನನ್ನ 60ರ ಜಯಂತಿಯ ಕೊನೆಯ ಘಟ್ಟವಾಗುವಾಗ ಮೇದಿನಿ ನಿರ್ಮಾಣ ಅಂತ ಮಧುಕೈಟಬರು ನಾವು ನೋಡಿದ್ದೇವೆ ಎಲ್ಲ ಮೇಳದಲ್ಲಿ ಹೆಚ್ಚಾಗಿ ಹಾಸ್ಯ ಮಾತಾಡೋದು ರಂಜನೆಗೋಸ್ಕರ. ಅವರು ನನಗೆ ಅದು ಅಷ್ಟು ಸಮಾಧಾನ ಕಾಣೋದಿಲ್ಲ. ಆ ದೃಷ್ಟಿಯಿಂದ ನಾನು ಅದನ್ನು ಕೇಸರಿ ತಟ್ಟಿ ಬಣ್ಣದ ವೇಷ ಮಾಡಿದ್ದೇನೆ.
ಹ್ಞೂ.
ಬಣ್ಣದ ವೇಷ ಮಾಡಿದ ತುಂಬ ಹಾಸ್ಯ ಮಾತಾಡಲಿಕ್ಕೆ ಆಗುವುದಿಲ್ಲ ನೋಡಿ.
ಇಲ್ಲ.
ಆ ದೃಷ್ಟಿಯಿಂದ ಬಣ್ಣದ ವೇಷ ಕೇಸರಿ ತಟ್ಟಿಗಳು ಅವ್ರ ಹತ್ರ ಮಾತಾಡೋಕೆ ಹೇಳಿದ್ದೇನೆ, ಹಾಸ್ಯ ಮಾತಾಡಿಕೊಳ್ಳ ರಾಕ್ಷಸರು ನೀವು ಸೀರಿಯಸ್ ಅಂತ ಮೊದಲು ಹೇಳಿದ್ದೇನೆ, ಒಪ್ಪಿದ್ದಾರೆ ಅವರು. ಅದು ವಿಶೇಷ.
ಹ್ಞೂ.
ಬ್ರಹ್ಮ ವಿಷ್ಣು ಮಹೇಶ್ವರರು ಲೌಕಿಕ ಮಾತಾಡಲಿಕ್ಕಿಲ್ಲ. ಕಳೆದ ಜನ್ಮದಲ್ಲಿ ನಾನು ತಾಯಿಯಾಗಿದ್ದಾಗ ಹಾಲು ಕೊಡ್ತಿದ್ದಾಗ ಹಣ್ಣು ಮಾತಾಡಲಿಕ್ಕಿಲ್ಲ, ಲೌಕಿಕ ವಾದ ಮಂಡನೆ ಇಲ್ಲ ಅಂತ 5 ಗಂಟೆ ಆ ಪ್ರಸಂಗ ಹೋಗಿದೆ.
ಹಾಂ. ಹ್ಞೂ.
ಅಷ್ಟು ಚೆಂದಾಗಿ ಆಗಿದೆ. ಸೀನಿಯರ್ ಕಲಾವಿದರು ಎಲ್ಲರೂ.
ಹೌದು, ಅದು ಸರಿ. ಈ ಥರದ ಪ್ರಯೋಗಗಳನ್ನು ಕೂಡ ಮಾಡ್ತಾ ಇರ್ತೀರಿ. ಜೊತೆಗೆ ಇದಕ್ಕೆ ನಿಮಗೆ ಕೆಲವು ಸನ್ಮಾನ ಇಂಥದ್ದು ಕೂಡ ಇದರಲ್ಲಿ ಪ್ರವೃತ್ತಿಗೂ ವೃತ್ತಿಗೂ ಆಗಿ, ಅದರ ಬಗ್ಗೆ ಒಂಚೂರು ಹೇಳಿ.
ಕಟೀಲಲ್ಲಿ ಅವ್ರದ್ದು ಕಲಾಪರ್ವ ಅಂತ ಆಗ್ತದೆ 3 ದಿನ.
ಹ್ಞೂ ಹ್ಞೂ
ಹಾಗೆ ಕಟೀಲಲ್ಲಿ ನನಗೊಂದು ಬಹಳ ಪ್ರೀತಿಯಿಂದ ದುರ್ಗಾ ಪರಮೇಶ್ವರ ಸನ್ಮಾನ ಆಗಿದೆ.
ಸನ್ಮಾನ.
ಅದೊಂದು
ಜೊತೆಗೆ ನೀವು ಮಿಲಿಟರಿಯಲ್ಲಿ ಕೆಲಸ ಮಾಡಿದ್ದಕ್ಕೂ ಕೂಡ ನಿಮ್ಮ ಸಂಘಟನೆಗಳಿಂದ
ಸನ್ಮಾನ ಬಹಳ ಅದ್ಧೂರಿಯಲ್ಲಿ. ಆ ನಂತರ ನಮಗೆ ಉಜಿರೆ ಅಶೋಕ ಭಟ್ರದೊಂದು ಪ್ರತಿಷ್ಠಾನ ಉಂಟು, ಕುರಿಯ ಪ್ರತಿಷ್ಠಾನ ಅಂತ, ಅದರಲ್ಲಿ ಪಾವಂಜೆಯಲ್ಲಿ ಒಂದು ಸನ್ಮಾನ ಆಗಿದೆ.
ಹಾಗೆ ಹೀಗೆ ಹಲವಾರು ಸನ್ಮಾನ.
ಹಾಗೆ 2-3 ಕಡೆ ಆಗಿದೆ. ಇತ್ತೀಚೆಗೆ ಕುರಿಯ ಪ್ರತಿಷ್ಠಾನ ಅಂತೇಳಿ ಕುರುಡಬದವಲ್ಲಿ ಉಂಟು. ಇತ್ತೀಚೆಗೆ ಅಧ್ಯಕ್ಷನಾಗಿ ಬಂದಿದ್ದೇನೆ.
ಸರ್, ಈಗ ನೀವು ಇದರ ಜೊತೆ ಈ ಹೋಮಿಯೋಪತಿಯದ್ದು ಕೂಡ ಸ್ವಲ್ಪ ನೆಂಟು ಇಟ್ಕೊಂಡಿದ್ದೀರಿ, ಇದೇನು ಕಾರಣ?
ಹೌದು ನೋಡಿ, ಏರ್ಫೋರ್ಸಲ್ಲಿರುವಾಗ ತುಂಬ ಫ್ರೀ ಟೈಮ್ ಇರ್ತದೆ, ಕಲೀಲಿಕ್ಕೆ ಇತ್ಯಾದಿಗಳಿಗೆ ಎತ್ತದಕ್ಕೂ ಅವಕಾಶ ಉಂಟು. ಆಗ ಒಂದು ಹೋಮಿಯೋಪತಿ ಕೋರ್ಸು ಮಾಡುವಂತ ಕಂಡಿತು.
ಹಾಂ,
ಅದಕ್ಕೆ ಪ್ರೇರಣೆ ಯಾರು ಅಂತ ಕೇಳಿದರೆ, ಯಕ್ಷಗಾನ ಒಬ್ಬರು ಸಂಘಟಕ ಕೈರಂಗಳ ನಾರಾಯಣ ಹೊಳರು ಅಂತಿದ್ದರು, ಇತ್ತೀಚೆಗೆ ತೀರಿ ಹೋದ್ರು ಅವರು. ಸಣ್ಣದಿರುವಾಗ ಅಪ್ಪನಿಗೆ ಅವರು ಹೋಮಿಯೋಪತಿ ಮದ್ದು ಕೊಡೋದು ನೋಡಿದೆ ನಾನು, ಬಿಳಿ ಗುಳಿಗೆಯನ್ನು. ಅದು ಬಹಳ ಕುತೂಹಲ ಇತ್ತು. ಏರ್ಫೋರ್ಸಲ್ಲಿ ಈ ಗೋರಖ್ಪುರಿಗೆ ಹೋಗುವಾಗ ಸಾಧಾರಣ ಈಗ ಸಹ ವೆಸ್ಟ್ ಬೆಂಗಾಲ್ನಲ್ಲಿ ಪ್ರತಿ ಮನೆಯಲ್ಲೂ ಸಮೇತ ಮನೆ ಹೆಂಗಸರೇ ಹೋಮಿಯೋಪತಿ ಮದ್ದು ಕೊಡ್ತಾರೆ, ಅಷ್ಟು ಟ್ರೈನಿಂಗ್ ಅವರಿಗೆ.
ಓಹೋ, ಹ್ಞೂ,
ಕಲಿತೆ ಅವರಿಂದ. ಮತ್ತು ಕೋರ್ಸ್ ಮಾಡಿದೆ ಮಾವಲಿಯಲ್ಲಿ ಹೋಮಿಯೋ ಮಿಷನ್ ಅಂತ ಒಂದು ಕೇರಳದಲ್ಲಿ ಪೋಸ್ಟಲ್ ಕೋರ್ಸ್ ಮಾಡಿ, ಪ್ರಾಕ್ಟಿಕಲ್ ಕೋರ್ಸಿಗೆ 4 ತಿಂಗಳ ಮಟ್ಟಿಗೆ ಡೆಪ್ಯುಟೇಷನಲ್ಲಿ ಮೆಡ್ರಾಸಿಗೆ ಹೋಗಿ ಮಾಡಿದೆ.
ಹಾಂ
ಮದ್ದು ಕೊಡ್ತಿದ್ದೆ, ಉಚಿತವಾಗಿ ಮದ್ದು ಕೊಡ್ತಿದ್ದೆ. ಅದನ್ನು ಜ್ಯೋತಿಷಕ್ಕೂ ಸಪ್ಲೈ ಮಾಡಿದ್ದೇನೆ ನಾನು.
ಹಾಂ
ಈ ಪರೀಕ್ಷೆಯಲ್ಲಿ ಅವ್ಯಕ್ತ ಭಯ, ಕಲ್ತದ್ದು ಪರೀಕ್ಷೆಯ ಟೈಮಲ್ಲಿ ಮರ್ತೋದಾಗೆ ಆಗೋದು, ಕೀಳರಿಮೆ ಕೆಲವರಿಗೆ, ಎದುರು ಕೂತ್ಕೊಳ್ಳಿಕ್ಕೆ ಆಗೋದಿಲ್ಲ, ಈ ಮಕ್ಕಳಿಗಿರ್ತದೆ ಹೆಚ್ಚಾಗಿ.
ಹ್ಞೂ ಹ್ಞೂ
ಅದಕ್ಕೆ ಹೋಮಿಯೋಪತಿಯಲ್ಲಿ ಫ್ಲವರ್ ರೆಮಿಡೀಸ್ ಅಂತ ಡಾಕ್ಟರ್ ಬಾಕ್ ಅಂತ ಅವ್ರದ್ದು, ಅದು ಹೊಸ ಆವಿಷ್ಕಾರ ಹೋಮಿಯೋಪತಿಯಲ್ಲಿ ಸಹ. ಅದನ್ನು ನಾನು ಜಾತಕ ನೋಡಿ ಇವನಿಗೆ ಹೋಮಿಯೋಪತಿ ಸೆಟ್ ಆಗ್ತದ ಇತ್ಯಾದಿ ಅಂತ ನೋಡಿ ಕೌನ್ಸಿಲಿಂಗ್ ಮಾಡಿ ಆ ಮದ್ದನ್ನು ಸಹ ಕೊಡ್ತಾ ಇದ್ದೇನೆ ನಾನು.
ಹಾಂ ಸರಿ. ಕೌನ್ಸಿಲಿಂಗ್ ಕೂಡ ಒಂಥರ ಅದರ ಒಂದು ಅಂತ ಹೇಳಿದರೆ ಆ ಔಷಧಿಗಳನ್ನು ಕೂಡ ನೀವು ಹೋಮಿಯೋಪತಿಯದ್ದು ಕೊಡ್ತೇವೆ.
ಹೌದು, ಜ್ಯೋತಿಷ್ಯದಲ್ಲಿಯೂ ಹಾಗೆ. ನಾನು ಜ್ಯೋತಿಷ್ಯದಲ್ಲಿ ಉಂಟು ಹೇಳ್ತಾರೆ ತುಂಬ ಖಡಕ್ ನೇರ ಮಾತಾಡ್ತಾನೆ ಅಂತ, ಅದು ನನ್ನ ಸ್ವಭಾವ.
ಹಾಂ ಸರಿ,
ಸತ್ಯವನ್ನು ಹೇಳಬೇಕು ಅಂತ ನಾನು ಒಪ್ಪಿಕೊಂಡವ. ಯಾಕೆಂದರೆ ನಮಗೆ ಅದು ಬೇಡ ಸುಳ್ಳು ಅಥವಾ ಈ ಮುಖಕತಕ್ಕೆ ಮಾತಾಡೋದು ಜ್ಯೋತಿಷ್ಯದಲ್ಲಿ ಇಲ್ಲ. ಆದ ಕಾರಣ ತುಂಬ ಖಡಕ್ ಮಾರ್ಯಾರೆ, ಬ್ಲಂಟ್ ಅಂತ ಹೇಳುವವರಿದ್ದಾರೆ, ಆದರೂ ಬರ್ತಾರೆ ಅವರು.
ಹಾಂ ಸರಿ, ಹಾಂ ಸರಿ,
ಹೇಗೆ ಬದುಕಬೇಕು, ಯಾವುದಕ್ಕೆ ನೀವು ಉತ್ತರ ಕೊಡಬಾರ್ದು, ಯಾಕೆ ಜಗಳ ಆಗ್ತದೆ ಅಂತ ಹೇಳೋದು ತುಂಬ ತುಂಬ ಯೋಚನೆ ಮಾಡಿ ಕೌನ್ಸಿಲಿಂಗ್ ಮಾಡಿದ್ದೇನೆ.
ಅದನ್ನು ಯೋಚನೆ ಮಾಡೋದು. ಹಾಂ ಸರಿ, ಹೌದು,
ಸಣ್ಣ ಮಕ್ಕಳು ಉಂಟು ನಿಮಗೆ ಮೊಬೈಲ್ನ ಯುಗದಲ್ಲಿ ಹೇಳಿದಾಗ ಪಕ್ಕ ಕೇಳುವುದಿಲ್ಲ ತಂದೆ ತಾಯಿ, ಅದನ್ನು ಸಹಿತ ಕೂತ್ಕೊಳಿಸಿ ಕೌನ್ಸಿಲಿಂಗ್ ಮಾಡಿ ನೀವು ಮಕ್ಕಳ ಹತ್ರ ಹೇಗೆ ಮಾತಾಡಬೇಕು, ನಿಮ್ಮ ಜಾತಕ ಕೊಡಿ, ನೀವು ಹೀಗೆ ವರ್ತನೆ ಮಾಡ್ತೀರಿ ಎಂಬುದನ್ನು ಕೌನ್ಸಿಲಿಂಗ್ ಮಾಡಿದ್ದೇನೆ. ಅಂಥದ್ದೊಂದು ತೃಪ್ತಿ ಉಂಟು.
ಹೊಸ ಪ್ರಯೋಗಗಳು.
ಹೌದು, ತೃಪ್ತಿ ಉಂಟು ಅದರಲ್ಲಿ.
ಹಾಂ ಸರಿ. ಈಗ ನಿಮ್ಮ ಮನೆಯ ಬಗ್ಗೆ, ನಿಮ್ಮ ಈಗಿನ ಮನೆ, ನಿಮ್ಮ ಜೊತೆಯವರ ಬಗ್ಗೆ ಸ್ವಲ್ಪ.
ನನ್ನ ಪತ್ನಿಯ ಹೆಸರು ಸುಧಾ ಅಂತೇಳಿ, ಪುತ್ತೂರಿನವಳು. ತಾಯಿ ಇದ್ದಾರೆ, 92 ವರ್ಷ. ನಾವು ಹೊರಗೆ ಹೋಗುವಾಗ ಅವರಿಗೆ ವಯೋಸಹಜ ಸಮಸ್ಯೆಗಳು ಬಿಟ್ಟರೆ ಬೇರೆ ಸಮಸ್ಯೆ ಇಲ್ಲ.
ಹಾಂ ಸರಿ,
ಒಂದು ನರ್ಸ್ ಮಾಡಿದ್ದೇನೆ. ನಾವು ಗಂಡ ಹೆಂಡತಿ ತಾಯಿಯ ಜೊತೆಗೆ ಮನೆಯಲ್ಲಿ ಬಹಳ ಆರಾಮದಾಗಿ ಇದ್ದೇವೆ.
ಆರಾಮ.
ಅದರಡೆಯಲ್ಲಿ ಹಕ್ಕಿ ಸಾಕಣೆ, ಗಿಡ ಮಾಡೋದು, ಗಿಡ ಕಸಿ ಕಟ್ಟುವುದು ಅಂಥದ್ದು ಸಹ ಎಲ್ಲ ತುಂಬ ಉಂಟು.
ಹಾಂ ಹಾಂ, ಹೊಸ ಹೊಸ ಪ್ರಯೋಗಗಳು ಉಂಟು. <laughs> ಒಳ್ಳೆಯದು ಮಧುಕರ ಭಾಗವತ್ರೆ, ನೀವು ನಿಮ್ಮ ಮಿಲಿಟ್ರಿ ಅಥವಾ ವಾಯುಪಡೆಯಲ್ಲಿ ನಿಮ್ಮ ಒಂದು ಅನುಭವ, ಜೊತೆಗೆ ನಿಮ್ಮ ಬೇರೆ ಬೇರೆ ಕ್ಷೇತ್ರಗಳು, ಯಕ್ಷಗಾನ ಇರ್ಬೋದು, ಜ್ಯೋತಿಷ್ಯ ಇರ್ಬೋದು, ಅಥವಾ ಹೋಮಿಯೋಪತಿ ಇರ್ಬೋದು, ಜೊತೆಗೆ ನೀವು ನಡೆಸುವ ಕೌನ್ಸಿಲಿಂಗ್ ಇರ್ಬೋದು, ಎಲ್ಲವನ್ನು ಕೂಡ ನಮ್ಮ ಜೊತೆ ಮಾತಾಡಿದ್ದೀರಿ ಈ ಕಾರ್ಯಕ್ರಮದ.